ಅಣ್ಣಾರ, ತಾರ್ಯಾಳ ಹೆಂಗ್ ಹೋಗ್ಬೇಕ್ರಿ?
ಎರಡು ಹಿಂಗೆ ಸ್ಟೇಟ್ ಹೋಗ್ರಿ.
ಇದ ಒಂದ ರೋಡ್ ಅನ್ರಿ?
ಹಾಂ, ಒಂದೇ ರೋಡ್. ಧಾರವಾಡ ಹೊಂಟ್ರೇನು ರೀ?
ಹಾಂ ರೀ ಅಣ್ಣ.
ನಾವು ಅಲ್ಲೇ ಒಂದು ಸ್ವಲ್ಪ ಮುಂದೆ ಬರ್ಬೇಕು ರೀ.
ಹತ್ತಿರ ಅಲ್ಲ, ಅದ್ರಾಗ ಏನೈತಿ, ಬಿಟ್ಟು ಹೋಗ್ತೇನೆ.
ನಡಿತೈತೆ ರೀ?
ಹಾಂ, ನಡಿತೈತೆ ತಗೋರಿ ಅಣ್ಣಾರ. ಇಲ್ಲೇ ಕೇಶಾಪುರ್ ಕಡೆ ರೀ UK bank ಅಂತೇಳಿ ಒಂದ್ ಐತ್ರಿ.
ಹಾಂ ರೀ.
ಅಂದ್ರ ಅಲ್ಲಿ ಹೆಂಗಂತ ಅಂದ್ರಿ, ಇದು ನಾರ್ಮಲ್ ಬ್ಯಾಂಕ್ ಇರ್ತಾವಲ್ರಿ, ಹಂಗಲ್ರಿ ಅದ.
ಹಾಂ, ಹ್ಞೂ ರೀ. ಹಾಂ ರೀ.
ಈಗ ಈಗ ನಮಗ ಸಾಲ ಬೇಕಂತೆ ಅಂದ್ರ ಮನಿ ಮ್ಯಾಗ ಸಾಲ ಕೊಡ್ತಾರ, ಜಮೀನ್ ಮ್ಯಾಲ ಸಾಲ ಕೊಡ್ತಾರ್ರಿ, ಕಾರ್ ಮ್ಯಾಲ ಸಾಲ ಕೊಡ್ತಾರ.
ಹೌದು.
ಒಟ್ಟ ನಮ್ಮ ಐಟಮ್ ಇಟ್ಟು ಬಂಗಾರ ಮ್ಯಾಲ ಸಾಲ ಕೊಡ್ತಾರ್ರಿ.
ಹೌದು.
ಒಟ್ ನಮ್ಮ ಐಟಮ್ ಇಟ್ಕೊಂಡ್ ನಮಗ್ ಸಾಲ ಕೊಡ್ತಾರ್ರಿ ಬ್ಯಾಂಕ್ನವ್ರ. ಇದು UK bank ಹೆಂಗಂತೆ ಅಂದ್ರಿ, ಇದು ನಮ್ಮ ಶರೀರದಾಗ ಏನ್ ಪಾರ್ಟ್ಸ್ ಅದಾವ ನೋಡ್ರಿ, ಈಗ ಕಣ್ಣು ಆತ, ಮೂಗ್ ಆತ, ಕಿಡ್ನಿ ಆತ, ಲಿವರ್ ಆತ, ಇಂತಾದ್ರ ಮ್ಯಾಲ ಸಾಲ ಕೊಡ್ತಾರ್ರಿ ಅಣ್ಣ.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ನಾ ಅಲ್ಲೇ ಅದ್ ಭಾಳ ಜನಕ್ ಗೊತ್ತಿಲ್ರಿ ಅಷ್ಟೇ ರೀ. ಅವರು ಒಂದ್ಸತ ನಾವ್ ಅಲ್ಲೇ ಕೇಶಾಪುರ್ ಕಡೆ ಅಡ್ಡಾಡ್ಬೇಕಾರ ಕಂಡ್ರಿ, ಮತ್ತ ಹಿಂಗ ಹಿಂಗ್ ಸಾಲ ಕೊಡ್ತೀನಿ ಅಂತ ಅಂದ್ರಿ.
ಹಾಂ ರೀ.
ನಾವು ಹುರುಪ್ನ್ಯಾಗ ಬಡ ಬಡ ಏನ್ ಮಾಡ್ಬಿಟ್ಟಿವ್ರಿ, ನಮ್ಮ ಎರಡು ಕಿಡ್ನಿ, ಲಿವರ್, ಎರಡು ಕಣ್ಣು ರೀ ಬರ್ಸ್ಕೊಂಡ 3 ಲಕ್ಷ ರೂಪಾಯಿ ಸಾಲ ತೊಗೊಂಡ್ಬಿಟ್ಟೆ ಅಣ್ಣ.
ಹಾಂ ಹಾಂ ಹಾಂ. ನೀವು ರೀ?
ಹಾ, ನಾನ್ ರೀ ತೊಗೊಂಡೆ ರೀ.
ಹಾಂ
ಅದಕ್ಕೆ ಅವರು 6 ತಿಂಗಳು ಗಡುವು ಕೊಟ್ಟಿರ್ತಾರ್ರಿ.
ಹಾಂ
ರೇಟ್ ಆಫ್ ಇಂಟ್ರೆಸ್ಟ್ ಭಾಳ ಕಮ್ಮಿ ಐತ್ರಿ ಅಣ್ಣ, ಅದ 3% ರೀ ರೇಟ್ ಆಫ್ ಇಂಟ್ರೆಸ್ಟ್.
ಹಾಂ ಹಾಂ ಹಾಂ.
6 ತಿಂಗಳದಾಗ ನಾವು ಅದನ್ನ ಒಟ್ಟು ಇಂಟ್ರೆಸ್ಟ್ ಸಮೇತ ಅವ್ರಿಗೆ ಕೊಡ್ಬೇಕ್ರಿ.
ಅವ್ರಿಗೆ ಕೊಡ್ಬೇಕು ರೀ.
ಇಲ್ಲ ಅಂತೆ ಅಂದ್ರ ಅವ್ರ ಏನ್ ಬರ್ಸ್ಕೊಂಡಿರ್ತಾರಂತೆ ಅಂದ್ರಿ, ಒಂದ್ ನಮ್ದು ಇವ್ ಏನ್ ಬರ್ಸ್ಕೊಂಡಾರಲ್ರಿ ಅವನ್ನೆಲ್ಲಾ ಕೊಡ್ಬೇಕ್ರಿ.
ಹಾಂ ಹಾಂ ಹಾಂ
ಈಗ 2 ಕಿಡ್ನಿ, ಒಂದ್ ಲಿವರ್, 2 ಕಣ್ಣು ಬರ್ಸ್ಕೊಂಡಾರ್ರಿ ನಂದ, ಅದನ್ನ ಕೊಡ್ಬೇಕ್ರಿ.
ಹಾಂ
ನಾವೇನಾರ ತಪ್ಪಿಸ್ಕೊಂಡ್ ಅಡ್ಡಾಡಕತ್ವಿ ಅಂತೆ ಅಂದ್ರ ಅವ್ರು ಮನಿಗ್ ಹೋಗ್ಬಿಡ್ತಾರ್ರಿ, ನಮ್ ಮನಿಗೆ.
ಹಾಂ
ಅಂದ್ರ ಎಲ್ಲಾ ಡಾಕ್ಯುಮೆಂಟ್ಸ್ ತೊಗೊಂಡ್ಬಿಟ್ಟಿರ್ತಾರ್ರಿ ಅವ್ರು. ಆಮೇಲೆ ಮನಿಗ್ ಬಂದು ವೆರಿಫೈ ಮಾಡಿರ್ತಾರ್ರಿ, ಅವ್ರಿಗೆಲ್ಲಾ ಗೊತ್ತಿರ್ತೈತ್ರಿ ನಮ್ಮ ಮನಿ ಅಲ್ಲಿ ಏನಂತ ಹೇಳಿರಿ.
ಹಾಂ ಹಾಂ
ಮನಿಗ್ ಹೋಗಿರಿ, ಮನ್ಯಾಗ ಎಷ್ಟ್ ಮಂದಿ ಅದಾರಂತ ಎಲ್ಲಾ ಲೆಕ್ಕ ಹಾಕಿರ್ತಾರಲ್ರಿ ಅವ್ರ, ಅಷ್ಟ್ರದ್ದು ಇದನ್ ತಕೊಂಡ್ಬಿಡ್ತಾರ್ರಿ ಅವ್ರ, ಒಂದೊಂದು ಪಾರ್ಟ್.
ಹಾಂ. ಪಾಡ್ರಿ.
ಹಾ ರೀ.
ಹಾಂ
ಈಗ ಅದಕ್ಕ ನಾ ಏನಾಗಿತ್ರಿ, ಒಂದ್ 6 ತಿಂಗಳದ ಹಿಂದ ಹಿಂಗ ಒಂದ್ 3 ಲಕ್ಷ ರೂಪಾಯಿ ತಕೊಂಡಿದ್ದೆ ಅಲ್ರಿ ಅಣ್ಣಾರ.
ಹಾಂ ಹಾಂ
ಅದ ನಂಗ ಹೊಳ್ಳಿ ತೀರ್ಸಾಕ ಆಗೇ ಅಲ್ರಿ. ನಂದ್ ಇನ್ನೂ ಕಾಲೇಜ್ ಇತ್ರಿ.
ಹಾಂ
ನಾ ಹಂಗಾಗ 3 ಲಕ್ಷ ರೂಪಾಯಿ ತಗೊಂಡ ಹುಡುಗರು ಹುಡುಗರು ಮಜಾ ಮಾಡ್ಬಿಟ್ಟಿವ್ರಿ ನಾವ್ ಅದನ್ನ.
ಹಾಂ ಹಾಂ ರೀ.
ಈಗ ನಮ್ ದೋಸ್ತ್ರಿಗೆ ಕೇಳಾಕತ್ತೇನ್ರಿ, ಏ ನಂಗ್ ಗೊತ್ತಿಲ್ಲ ನಿಂಗ್ ಗೊತ್ತಿಲ್ಲ ಅಂತ ಚಾಲು ಮಾಡ್ಬಿಟ್ಟಾರ್ರಿ ಅಣ್ಣ.
ಹಾಂ
ಅದಕ್ಕ ಅವ್ರು ನೋಡಿದ್ರ ಇವತ್ತು ಲಾಸ್ಟ್ ಡೇಟ್, ಇವತ್ತ ನೀ ಕೊಟ್ಟಿಲ್ಲ, ಇವತ್ತ ಒಂದ್ ರೊಕ್ಕ ಮುಟ್ಟಿಸ್ಬೇಕ್ರಿ ಅವ್ರಿಗೆ, ಇಲ್ಲ ನನ್ನ ಮೈಯಾಗಿನ ಪಾರ್ಟ್ಸ್ ಮುಟ್ಟಿಸ್ಬೇಕ್ರಿ ಅವ್ರಿಗೆ, ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ಈಗ ನೋಡ್ರಿ ಅಣ್ಣ, ನಾನಂತೂ ಬೆಳೆಯೋ ಹುಡುಗ ರೀ ಇನ್ನು.
ಹೌದು ರೀ.
ಅದಕ್ಕ ಈಗ ನಾನು ಎಲ್ಲಾ ಪಾರ್ಟ್ಸ್ ಕೊಟ್ಬಿಟ್ಟೆ ಅಂತ ಅಂದ್ರ ಏನ್ ಆಕೇತೋ ಆ ದೇವ್ರಿಗೆ ಗೊತ್ತ್ರಿ.
ಹೌದು.
ಅದ್ರ ಸಂಬಂಧ ಈಗ ಅವು ಪಾರ್ಟ್ಸ್ ಏನಾರ ನೀವು ಕೊಡ್ತೀರನ್ರಿ ಅಣ್ಣ? ಏನಿಲ್ರಿ, ಭಾಳ ಏನಿಲ್ಲ ಅವು. 2 ಕಿಡ್ನಿ ರೀ, ಒಂದ್ ಲಿವರ್ ರೀ, 2 ಕಣ್ಣು ಅಷ್ಟ ಅದಾವ್ರಿ.
ಅಷ್ಟು ಕೊಟ್ರಿ ಅಂತೆ ಅಂದ್ರ ಅವ್ರು ಮತ್ತೆ ನಮಗ ಇದನ್ ಮಾಡ್ತಾರ್ರಿ. ನಾ ಒಂದ್ ವಾರದಾಗ ರೀ ಅಣ್ಣ ಮತ್ತ ಆ 3 ಲಕ್ಷ ರೂಪಾಯಿ ಮುಟ್ಟಿಸಿ ನಂದೊಂದ್ ಬಿಸಿ ಹಾಕೇನ್ರಿ ಒಂದ್ ನಾನು.
ಮತ್ತು ನಿಮ್ದೆಲ್ಲ ನಿಮ್ದು ವಾಪಸ್ ಇದು ಮಾಡಿಸ್ತೇವೆ.
ಇಲ್ರಿ, ಈಗ ನೀವು ಕೊಟ್ಟು ಬಿಡ್ಬೇಕಿತ್ತು ರೀ ಪಾಟು.
ಅಲ್ರಿ ಅಣ್ಣ, ಈಗ ನಾನು ಕೊಟ್ಟೆ ಅಂತ ಅಂದ್ರಿ ಆ ಬಿಸಿ ತಕೊಂಬರೋರು ಯಾರು ಹೇಳ್ರಿ ಅಣ್ಣ?
ಹಾಂ
ಈಗ ಬಿಸಿ
ಅದು
ಹಾಂ ಹಾಂ
ತಕೊಂಬಂದ ಅದ್ ರೊಕ್ಕನ ಅವ್ರಿಗೆ ಮುಟ್ಟಿಸಿ ನಿಮ್ಮ ಪಾರ್ಟ್ಸ್ ನಿಮಗ್ ಹಾಕಿಸ್ಬಿಡ್ತೇನ್ರಿ ಮತ್ತ ಅದಕ್ರಿ.
ಹಾಂ.
ಈಗ ಇವ್ರ ಬದ್ಲಿ ನಾನು ಹೋಗಕ್ಕೆ ಬರಂಗಿಲ್ಲ ರೀ, ಇವ್ರದ ಸಹಿ ಬೇಕ್ರಿ, ಇವ್ರ ಬೇಕ್ರಿ, ಇವ್ರ ಮಕ ನೋಡೇ ಕೊಡ್ತಾರೆ ಈಗ ಅವ್ರು.
ಹಾ ರೀ,
ಅದ್ರ ಸಲುವಾಗಿ ನೀವು ಹಿಂಗೆ ಕೊಟ್ರೆ ಇವರು ಜಲ್ದಿ ಹೋಗಿ ಅದನ್ನು ತೊಗೊಂಬಂದು ಅಲ್ಲಿ ಏನು ಬ್ಯಾಂಕಿಗೆ ಕೊಟ್ಟು ನಿಮ್ಮ ರಿಟರ್ನ್ ಮಾಡಿಸ್ಬಿಡ್ತಾನೆ ರೀ ಅವ.
ಮಾಡಿಸ್ಬಿಡ್ತೇವ್ರಿ.
ಹೌದು ರೀ, ನಮ್ಮ ಪಾಟ್ ಕೊಟ್ಟು ನಾವು ಉಳಿಯೋದು ಹೆಂಗೆ?
ಅಲ್ಲ ಏನ್ ಆಗುದಿಲ್ರಿ, ಅವ್ರ ಏನ್ ಮಾಡ್ತಾರ್ರಿ, ಅವ್ರದ ಒಂದ್ ದವಾಖಾನಿ ಐತ್ರಿ, ನಿಮ್ಮ ಎಲ್ಲಾ ಸೇಫ್ ಆಗಿ ತೆಗ್ದಿಡ್ತಾರ್ರಿ ಅವನ್ನ.
ಹಾಂ ಹಾಂ
ಹಾಂ, ತೆಗೆದಿಟ್ಟಿರ್ತಾರೆ.
ಹಾಂ ಹಾಂ
ತೆಗದಿಟ್ಟ ನಿಮಗ್ ಏನ್ ಆಗ್ಲಾರ್ದಂಗ ಒಟ್ಟ ಅವ್ರು ಮಷೀನ್ ಹಚ್ಚಿ ಇದನ್ ಮಾಡಿ ಇಟ್ಟಿರ್ತಾರ್ರಿ ನಿಮಗ.
ಹಾಂ
ಒಟ್ ನೀವು ರೊಕ್ಕ ಹೊಳ್ಳಿ ಕೊಟ್ವಿ ಅಂತ ಅಂದ್ರ ನಿಮ್ಮ ಪಾರ್ಟ್ಸ್ ನಿಮಗ್ ಕೊಟ್ಟು ಬಿಡ್ತಾರ್ರಿ. ನಾ ಅವ್ರಿಗೆ ಗ್ಯಾರಂಟಿ ಅವರು ಅವ್ರಿಗೆ ಹಾಕ್ರಿ ಅಂತ ಹೇಳ್ತೇನ್ರಿ. ಅಂದ್ರೆ ಕೆಲವೊಮ್ಮೆ ಏನ್ ಆಕೇತ್ರಿ, ಅವರು ಅವು ಪಾರ್ಟ್ಸ್ ಮಾರ್ಕೊಳ್ಳೋರ್ರಿ, ಮಾರ್ಕೊಂಡ ಇದನ್ ಮಾಡೋರ್ರಿ. ಒಂದೊಂದ್ ಸತ ನಿಮ್ಮ ಮಾರಿದ್ರಂದ್ರ ಬ್ಯಾರೆದವ್ರು ಹಾಕಿರ್ತಾರ್ರಿ. ಅದಕ್ಕ ಏನ್ ಮಾಡ್ಬಿಡ್ತೇನ್ರಿ, ಅವ್ರಿಗೆ ಗ್ಯಾರಂಟಿ ಹೇಳ್ತೇನ್ರಿ ನಾ, ಒಂದ್ ವಾರ ಟೈಮ್ ರೀ, ಒಂದ್ ವಾರ ಟೈಮ್ದೊಳಗ ಮತ್ತ ನಾ ರೊಕ್ಕ ತೊಗೊಂಬಂದ್ ಕೊಡ್ದೆ ಅವ್ರು ಅವ್ರಿಗೆ ಹಾಕ್ಬೇಕ್ರಿ ಅಂತ ಹೇಳ್ತೇನ್ರಿ. ಅದಕ್ಕ ಸ್ವಲ್ಪ ನೀವು ಹಾ ರೀ,
ಅದೇ ಡೀಪ್ ಫ್ರಿಜ್ದಾಗೆಲ್ಲ ಹಾಕಿ ಇಟ್ಟಿರ್ತಾರೆ ಅವರೆಲ್ಲ, ಏನು ತೊಂದರೆ ಆಗಂಗಿಲ್ಲ ರೀ.
ಹಾಂ.
ಮತ್ತು ಇನ್ನೂ ಫ್ರೆಶ್ ಆಗಿ ಬರ್ತಾವ್ರಿ ಇವು ಹಾಕುವಾಗ.
ಫ್ರೆಶ್ ಆಗಿ ಬರ್ತಾವ್ರಿ ಅವು.
ಹಾಂ
ಈಗ ಅದಕ್ಕೆ ನಾನು ಕೊಡ್ಬೇಕನ್ರಿ?
ಹಾ ರೀ.
ಹಾಂ,
ಏನು ನಾವು ಕೊಟ್ಟು ಬದುಕೋದು ಹೆಂಗೆ ರೀ ಸಾಹೇಬ್ರ?
ಅಲ್ಲ ಅದ ಹೇಳತ್ತೇನಲ್ರಿ, ಅದೆಲ್ಲ ಬದುಕ್ಸುವಂಗ ಮಾಡ್ತಾರ್ರಿ ಅವ್ರ. ಅದಕ್ರಿ ಬದುಕ್ತಿರಿ,
ಬದುಕ್ತೀರಿ ನೀವು, ನಿಮ್ಗೆ ಏನಾಗಲ್ಲ, ಆರಾಮ್ ಬದುಕ್ತೀರಿ ನೀವು.
ಏ ಇಲ್ಲ, ಹಂಗಲ್ಲ ಬಿಡ್ರಿಪ್ಪ.
ಏನ್ ತೊಂದ್ರೆ ಇಲ್ರಿ.
ಅಲ್ರಿ, ಪಾರ್ಟ್ಸ್ ಕೊಟ್ರೆ ನಾವೆಲ್ಲಿ ಬದುಕೋದು ಹೆಂಗೆ ರೀ ಸಾಹೇಬ್ರ?
ಅಲ್ರಿ ಅಣ್ಣ, ನಿಮ್ಮನ್ನ ಬದುಕ್ಸೋ ಜವಾಬ್ದಾರಿ ನಮ್ದ್ರಿ, ಅದ್ ನಿಮಗ್ ಏನ್ ಆಗ್ಲಾರ್ದಂಗ ನೋಡ್ಕೋತೇನ್ರಿ ನಾನು.
ನೀವು ಏ ಇಲ್ಲ ಬಿಡ್ರಿಪ್ಪ, ಅದು ಕೊಟ್ಟ ಏನೋ ಅಂತಾರ, ನಾವು ಇದು ಮಾಡೋದ್ರಿ.
ಇಲ್ಲ, ಗಾಡಿ ನಿಂದಿರ್ಸ್ಬಿಡವ್ರಿಗಪ್ಪ, ಇಲ್ಲೇ ಪಟ್ ಪಟ್ ಇದು ಮಾಡ್ಕೊಂಡು ಹೋಗ್ಬಿಡೋಣ.
ಅದ ಅದ ಇವ್ರು ಅಲ್ಲ ಒಪ್ಕೋತಾರ ಅನ್ಕೋತೇನ್ ನಾ ಅವ್ರ. ನಿಮಗೂ ಬೇಕಂದ್ರ ರೊಕ್ಕ ಕೊಡ್ತೇನ್ರಿ ನಾನು.
ನಿಮಗೂ ದುಡ್ಡು ಕೊಡ್ತೇವೆ
ರೊಕ್ಕ ತೊಗೊಂಡು ಏನು ಮಾಡೋದ್ರಿ ಸಾಹೇಬ್ರ? ನಾವು ಇಲ್ಲ ಅಂದ್ಮೇಲೆ.
ಹಂಗಲ್ರಿ ಅಣ್ಣ, ಕೇಳ್ರಿ,
ಅಲ್ರಿ, ದುಡ್ಡು ಕೊಡ್ತೀವಿ ಮತ್ತು ಮ್ಯಾಗ ಅಲ್ಲಿ ಇದನ್ನು ಕೊಡ್ತೀವಲ್ರಿ
ಈಗ ನಂದ 10 ಲಕ್ಷ ರೂಪಾಯಿದ ಇದನ್ ಬರ್ತೈತ್ರಿ, ಯಾವ್ದ ಬಿಸಿ ಬರ್ತೈತ್ರಿ.
ಹಾಂ,
ಅದ್ರೊಳಗಿಂದ ನಿಮಗೆ 2 ಲಕ್ಷ ರೂಪಾಯಿ ಕೊಡ್ತೇನ್ರಿ, ಅವ್ರಿಗೆ 5 ಲಕ್ಷ ರೂಪಾಯಿ ಕೊಡ್ತೇನ್ರಿ. ಆಮ್ಯಾಗ ನಂದೊಂದ್ 5 ಲಕ್ಷ ರೂಪಾಯಿ ನನಗೊಂದ್ ಸ್ವಲ್ಪ ಬೇಕಾಗೈತ್ರಿ, ಅದೊಂದು ಮಾಡ್ಕೊಂಡ್ಬಿಡ್ತೇನ್ರಿ ನಾನು, ಮುಗಿದ್ ಹೋಗ್ಬಿಡ್ತೈತಿ.
ಹೌದ್ರಿ ಸಾಹೇಬ್ರ, ದುಡ್ಡು ತೊಗೊಂಡು ಏನು ಮಾಡೋದ್ರಿ?
ಅಲ್ರಿ
ಈಗ ನಮಗೆ ಇದನ್ನ ಹೋದ್ಮ್ಯಾಲ
ದುಡ್ಡು.
ಅಲ್ಲ, ಏನ್ ನಿಮಗ ಬರ್ತಾವ್ರಿ ಮತ್ತು?
ಬರ್ತಾವ ಕರೀರಿ, ನಾವು ಹೋಗೇ ಬಿಟ್ಟಿರ್ತೇವೆ, ಬಂದು ತೊಗೊಂಡು ಏನು ಮಾಡೋದ್ರಿ ಸಾಹೇಬ್ರ?
ಏ ಇಲ್ಲ ಇಲ್ಲ, ಏ ಅದಂಗ ಹೋಗ್ತೀವ್ರಿ,
ಏ ಇಲ್ಲ, ಅದು ಹೆಂಗೆ ಹೋಗ್ತೀರಿ ಆರಾಮ.
ಏ
ಹೋಗಂಗಿಲ್ರಿ. ನಿಮ್ಗ ನಾವು ಹೋಗಾಕ್ ಕೊಡಂಗೇ ಇಲ್ರಿ.
ಹಾಂ,
ಏ ಇಲ್ಲ ಬಿಡ್ರಿಪ್ಪ, ಅದು ನೀವು
ನೋಡ್, ಯಮರಾಜ್ಗೂ ನಾವು ಬುಕ್ ಮಾಡಿಟ್ಟಿರ್ತೇವ್ರಿ ಬೇಕಂದ್ರ. ನಾವ್ ನಿಮಗ ಒಟ್ ನಿಮ್ ಜೀವ ಹೋಗ್ಲಾರ್ದಂಗ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದ್ರಿಪ್ಪ.
ಯಾಕಂದ್ರೆ ನಿಮ್ಮನ್ನು ತೊಗೊಂಡು ಡೀಪ್ ಫ್ರಿಜ್ದಾಗ ಇಡ್ತೇವ್ರಿ, ಆದ್ರೆ ಏನಾಗಂಗಿಲ್ಲ ರೀ ನೀವು ಫ್ರೆಶ್
ಹಾ ಇಡ್ತೇವ್ರಿಪ್ಪ. ನೀವು ಫ್ರೆಶ್ ಫ್ರಿಜ್ನಾಗ ಇದ್ರೆ ಹೆಂಗ ತರಕಾರಿ ಫ್ರೆಶ್ ಇರ್ತಾವಲ್ರಿ, ಹಂಗ ಇರ್ತೀರಿ ನೀವು, ಫ್ರೆಶ್ ಇರ್ತೀರಿ.
ಹಂಗೆ
ಇಲ್ಲ ಬಿಡ್ರಿಪ್ಪ, ನೀವು ಅಲ್ರಿ, ನಾವು ಹೋಗಿರ್ತೀವಿ, ತೊಗೊಂಡು ಏನು ಮಾಡೋದು? ದುಡ್ಡು ತೊಗೊಂಡು ಏನು ಮಾಡೋದ್ರಿ?
ನೀವ್ ಯಾಕ ಹಂಗ ಅನ್ಕೋತೀರಿ ಅಣ್ಣ? ನೀವು ಹೋಕ್ಕಿರಿ ಹೋಕ್ಕಿರಿ ಅಂತ.
ಏ ತೆಗದ್ರೆ ಏನು ಉಳಿತಾನ್ರಿ ಮನುಷ್ಯ, ಏನು ಉಳಿತಾನ್ರಿ?
ಏ ಇಲ್ರಿ ಅಣ್ಣ, ಅದ ಒಂದ್ ಕೆಲ್ಸ ಮಾಡೋಣ್ರಿ, ಒಂದ್ ಕೆಲ್ಸ ಮಾಡೋನು.
ಇಲ್ಲ ಬಿಡ್ರಿ, ಇಲ್ಲ ಇಲ್ರಿಪ್ಪ.
ಈಗ ಯಾಡ್ಯಾಡ ತೆಗದ್ರುನು ಹೋಗ್ಬಿಡ್ತಾನ ಅಂತೇಳಿ ನಿಮ್ದ ಅನಿಸಿಕೆ ಹೌದ್ರಿ?
ಹೌದು
ಒಂದ ಕಿಡ್ನಿ ತೆಗೀನ್ರಿ, ಒಂದ ಕಣ್ಣು ತೆಗೀನ್ರಿ, ಆ ಲಿವರ್ ಒಂದ ಇರ್ತೈತನ್ರಿ, ಎರಡ್ ಇರ್ತಾವ?
ಎರಡು
ಹಾ, ಒಂದ ಲಿವರ್ ನಂದ್ ಬರ್ಸೇನ್ರಿ, ಅದು ಒಂದ್ ತೆಗದ್ ಬಿಡುನ್ರಿ. ಇನ್ ಉಳ್ಕೆದ್ರ ಮ್ಯಾಗಾರ ಜೀವನ ಮಾಡ್ಬೋದ್ರಿ.
ಮಾಡ್ಬೋದ್ರಿ. ಮನ್ಯಾಗ ಏನು ಹೇಳ್ಬೇಕ್ರಿ ನಾವು?
ಮನಿಗೆ ಹೋಗಬೇಡ್ರಿ ನೀವು,
ಬ್ಯಾ ಬಿಡ್ರಿ, ಏ ಬ್ಯಾ ಬ್ಯಾಡ್ರಿಪ್ಪ,
ಮನಿಗೆ ಹೋಗಕ್ ಹೋಗ್ಬೇಡ್ರಿ, ಅಲ್ಲಿ ಡೀಪ್ ಫ್ರಿಜ್ದಾಗ ಇರೋಂತ್ರಂತೆ.
ಡೀಪ್ ಫ್ರಿಜ್ನಾಗ ಇರುವಂತ್ರಿ. ಒಂದ್ ವಾರದಾಗ ನಿಮಗ್ ಮತ್ತೆ ನಾವ್ ಅವನ್ನೆಲ್ಲ ಜೋಡಿಸಿ ನಿಮಗ್ ಮತ್ತೆ ಫಸ್ಟ್ ಕ್ಲಾಸ್ ಮನಿಗ್ ಕಳಿಸಿ ಬಿಡ್ತೇವ್ರಿ.
ಮತ್ತೆ ಫಿಟ್ ಫೈನ್ ಮಾಡಿ ಕಳಿಸ್ತೀರಿ ನಿಮ್ಗೆ.
ಅಣ್ಣ
ಬ್ಯಾ ಬಿಡ್ರಿಪ್ಪ, ಬ್ಯಾ ಬ್ಯಾಡ್ರಿ,
ಇತ್ತಾಗ ರೊಕ್ಕನೂ ಬಂದಂಗ ಆತ, ಇತ್ತಾಗ ನೀವು ಫಿಟ್ ಆದಂಗ ಆತ.
ಏ ಅಣ್ಣ ಹಂಗ್
ಏ
ಬ್ಯಾಡ್ರಿ ಸರ.
ಮಾಡಬೇಡ್ರಿ.
ಅವ್ರ
ಸಾಹೇಬ್ರ ಇಲ್ಲೇ ತರ್ಬ್ರಿ ಒಂದು ನಿಮಿಷ, ಇಲ್ಲೇ ಇಳ್ದು ಹೋಗ್ಕೊಂಡ್ರಿ.
ಅಲ್ರಿ ಇಲ್ಲ ಇಲ್ಲ ತರ್ಬುನ್ರಿ ಅಣ್ಣ, ತರ್ಬೇನ್ರಿ, ಏನ್ ತೊಂದ್ರಿಲ್ಲ. ಆದ್ರ ನಾ ಇದೊಂದ್ ಅನುಕೂಲ ಮಾಡಿ ಕೊಡ್ರಿ ಅಣ್ಣ.
ಏ ಇಲ್ರಿ ಸಾಹೇಬ್ರ, ನಮ್ಮ ಜೀವನ ಹೋದ್ಮ್ಯಾಲ ಮತ್ತೇನೈತ್ರಿ?
ಅಲ್ಲ ನಿಮ್ ಜೀವ ಹೋಗುದಿಲ್ಲ ಅನ್ನಕ್ ನಾವ್ ಗ್ಯಾರಂಟಿ ಅದೇವಲ್ರಿ, ಅದಕ್ಕ ಇದೊಂದ್ ಅನುಕೂಲ ಮಾಡಿ ಕೊಡ್ರಿ.
ಏ ನೀವು ಹೇಳೋದ.
ಇಲ್ಲ ಅಂತೇನ್ರಿ ಇವತ್ ನಮ್ ಮನಿಗದು ಎಲ್ಲಾ ಹೊಕ್ಕಾರ್ರಿಪ್ಪ ಅವ್ರ.
ಏ ಇಲ್ಲ ಬಿಡ್ರಿ, ಇಲ್ಲ ಇಲ್ಲ ಹಂಗಿಲ್ಲ. ಒಂದು ಸ್ವಲ್ಪ ಕೊಲ ತೆಗಿರಣ್ಣ, ಸ್ವಲ್ಪ ಡೋರ್ ತೆಗೀರಿ, ಡೋರ್ ತೆಗೀರಿ ಸಾಹೇಬ್ರ, ಬರ್ತಾನೆ ಹೇಳ್ತಾನೆ ನಾನು.
ಅಣ್ಣ ಹಂಗ್ ಮಾಡಾಕ್ ಹೋಗ್ಬಿಡ್ರಿ ಅಣ್ಣ, ಪ್ಲೀಸ್ ರೀ. ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ. ನೀವು ಏನ ಇಲ್ಲ ಇಲ್ಲ ಹ್ಞೂ ರೀ ಅಣ್ಣ, ಹೋಗುಣಂತ್ರಿ ಎಲ್ಲಾರು ಸೇರೋ.
ಫೋನ್ ಹಚ್ತಾನೆ ರೀ, ಫೋನ್ ಹಚ್ತಾನೆ ರೀ, ಮನೆಗೆ ಕೇಳ್ತಾನೆ ರೀ.
ಅಲ್ಲ ಅಲ್ಲ ಮನ್ಯಾಗ ಕೇಳಿದ್ರ ಅವ್ರು ಬೇಡ ಅಂತಾರ್ರಿ, ಅದಕ್ ನಾ ಹೇಳೋದ್ರಿ.
ಅಲ್ರಿ
ಈಗ ನೋಡ್ರಿ ಹಿಂಗ್ ಹೊಳಸಿದೆ ಅಂದ್ರ ದವಾಖಾನಿಗೆ ಹೋಗ್ಬಿಡೋಣ್ರಿ. ನಾವೇನ್ ತಾರ್ಯಾಳಕ ಏನ್ ಹೊಂಟಿದ್ದಿಲ್ರಿ, ನಾವ್ ಹಿಂಗ ಯಾರನ್ನಾರ ಒಬ್ಬರ್ನ ಇವತ್ತು ಹುಡುಕೊಂಡ ಹೋಗಿ ಇದನ್ ಮಾಡೋಣ ಅನ್ನತ್ತಿದ್ದೆ ರೀ.
ಯಾರ ಈಗ ನೀವು ಸಿಕ್ಕಿದ್ ನಮ್ಗೆ ಭಾಳ ಚಲೋ ಆಗೈತ್ರಿ.
ಬಾಳ ಚಲೋ ಆತ್ರಿ.
ಈಗ
ಅದಕ್ರಿ ಈಗ ಹೊಳಸ್ಕೊಂಡ ದವಾಖಾನಿಗೆ ಹೋಗ್ಬಿಡೋಣ್ರಿ ಅಣ್ಣ. ಈಗ ನಿಮ್ ಹೆಸರ ವಿಶಾಲ್ ರೀ ಏನ್ರಿ? ಅವ್ರ ಅಲ್ಲಿ ಹೋಗಿ ವಿಶಾಲ್ ಅಂದ್ಬಿಟ್ರಿ ಅಂತ ಅಂದ್ರ ಅವ್ರು ಬಡ ಬಡ ಅವ್ರದ್ ಕೆಲ್ಸ ಅವ್ರ ಮಾಡ್ಕೊಂತ ನಿಂದಿರ್ತಾರ್ರಿ.
ಕೆಲಸ ಮುಗಿಸ್ಕೊಂಡ್ಬಿಡ್ತಾರ ಅವ್ರ.
ನೀವೇನ್ ಟೆನ್ಷನ್ ತಗೊಳದ್ ಬ್ಯಾಡ್ರಿ, ಪಟ ಪಟ ಅರ್ಧ ತಾಸ್ದಾಗ ಎಲ್ಲಾ ತೆಗದ ಬಿಡ್ತಾರ್ರಿ ಅವ್ರ.
ಈಗ ನಾನು ಡಾಕ್ಟರ್ ಕಾಲ್ ಮಾಡಿ ಹೇಳ್ಬಿಡ್ಲಿ ಅವ್ರಿಗೆ?
ಏ ಬ್ಯಾಡ್ರಿ ಸಾಹೇಬ್ರ, ಏ ಬ್ಯಾಡ್ರಿ ಅಣ್ಣಾರ, ಹಚ್ಬಾಡ್ರಿ ಹಚ್ಬಾಡ್ರಿಪ್ಪ.
ಅವ್ರು ಹೇಳ್ಬಿಡ ವಿಶಾಲ್ ಬರಾತನ್ರಿ ಅಂತ ಹೇಳ್ಬಿಡ. ಹಚ್ಚೆ ಬಿಡ ಹಚ್ಚೆ ಬಿಡ.
ಹಚ್ಬಿಡೋಣ.
ಹಾ
ಏನ್ರಿ ನಾ ಬಸ್ಸಿಗೆ ಯಾರು ಹೋಗಿದ್ದೆ ಏನ್ರಿಪ್ಪ ನಿಮ್ಮ ಗಾಡಿಯಾಗ ಬಂದ್ರೆ?
ಅಣ್ಣಾರ ಏನ್ ಆಗುದಿಲ್ರಿ ಅಣ್ಣ, ನೀವ್ ಇಲ್ರಿ ಇಲ್ರಿ, ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡ್ರಿ ಅಣ್ಣಾರ.
ಬ್ಯಾಡ್ರಿ ಸಾಹೇಬ್ರ, ಸಾಹೇಬ್ರ ಸೈಡ್ ಹಾಕ್ರಿ ಗಾಡಿ ಸ್ವಲ್ಪ.
ಅಣ್ಣಾರ ಏನ್ ಆಗುದಿಲ್ರಿ ಅಣ್ಣಾರ,
ಏ ಬ್ಯಾಡ್ರಿ, ಬ್ಯಾಡ್ ಬ್ಯಾಡ್ ಸಾಹೇಬ್ರಿ,
ಅಲ್ರಿ ಏನಾಗಲ್ರಿ,
ಅಣ್ಣಾರ ಏನ್
ಸಾಹೇಬ್ರ
ಕೇಳ್ರಿ,
ಆಗುದಿಲ್ರಿ.
ಏ
ಏನಾಗಂಗಿಲ್ಲ.
ಅಲ್ರಿ ಅಣ್ಣಾರ ಹಂಗೇನ್ ಆಗುದಿಲ್ರಿ ಅದ.
ಬ್ಯಾಡ್ರಿ, ಏ ಬ್ಯಾಡ್ರಿಪ್ಪ,
ಹಲೋ ಡಾಕ್ಟ್ರ್,
ಅಣ್ಣಾರ ಏನ್ ಆಗುದಿಲ್ರಿ
ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ, ಬ್ಯಾಡ್ರಿ, ಹಚ್ಬೇಡ್ರಿ ಹಚ್ಬೇಡ್ರಿ ಸಾಹೇಬ್ರ.
ನಿಮ್ಮ ಆ ವಿಶಾಲ್ ಅನ್ನೋರು ಬರ್ತಾರ ನೋಡ್ರಿ ಡಾಕ್ಟ್ರ. ಎಲ್ಲ
ಅಲ್ರಿ ಅಣ್ಣಾರ.
ಏ ಬ್ಯಾಡ ಬ್ಯಾಡ್ರಿಪ್ಪ,
ಫ್ರಿಜ್ದಾಗ ಇಟ್ಬಿಡ್ರಿ ಅವ್ನು ಪಾರ್ಟ್ಸ್ ತಕೊಂಡು.
ನಾ ನಿಮ್ ಕೇಳ್ರಿ ಇಲ್ಲಿ ಏನೂ
ಬ್ಯಾಡ ಬ್ಯಾಡ ಬ್ಯಾಡ, ತರ್ರಿ ತರ್ರಿ.
ಹ್ಞೂ ಅಂದ.
ಆಗುದಿಲ್ರಿ.
ಏ ಬ್ಯಾಡ ಬ್ಯಾಡ್ರಿ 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 ಸಾಹೇಬ್ರ, ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿಪ್ಪ, ಬ್ಯಾಡ
ಕೇಳ್ರಿ ಎರಡ ದಿವಸ ಮತ್ ನಿಮಗ ನಿಮ್ಮ ಐಟಮ್ ನಿಮಗ್ ಹಾಕಸ್ತೇನ್ರಿಪ್ಪ. ಆತ್ರಿ ಆಯ್ತ್ರಿ ಹೋಗ್ಬಿಡುಂತು. ಅವ್ರಿಗೆ ಹೇಳಿ ಅಲ್ಲ ಡಾಕ್ಟರ್ಗ.
ಹಾಂ ಹೇಳೇನ್ ಬರ್ತೇನೆ
ಬ್ಯಾಡ್ರಿ ಸಾಹೇಬ್ರ, ತಡ್ ತಡ್
ಏ ಅಣ್ಣಾರ
ಅವರೆಲ್ಲ.
ತಡ್ರಿ, ಬ್ಯಾಡ ತಡ್ರಿ, ಸ್ವಲ್ಪ ತಡ್ರಿ,
ಹಂಗಲ್ರಿ ಹಂಗಲ್ರಿ ಅಣ್ಣ,
ಅಲ್ರಿ
ತರ್ಬ್ರಿ.
ಹಂಗ
ಏ ಬ್ಯಾಡ ಬ್ಯಾಡ
ಕೇಳ್ರಿ, ಅದ್
ತರಬ್ತೇನ್ರಿ
ಬ್ಯಾಡ್ರಿ,
ಬಿಡ್ರಿ, ಸ್ಟೇರಿಂಗ್ ಇದು ಮಾಡ್ಬಾರ್ದು,
ಸ್ಟೇರಿಂಗ್ ಹಂಗ ಮಾಡ್ಬಾರ್ದ್ರಿ
ಬ್ಯಾಡ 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 ಬ್ಯಾಡ್ರಿ,
ಸ್ಟೇರಿಂಗ್ ಮಾಡ್ಬಾರ್ದು,
ಅಣ್ಣ.
ತಡ್ರಿಪ್ಪ,
ಸ್ಟೇರಿಂಗ್
ದೊಡ್ಡ ದೊಡ್ಡ ಗಾಡಿ ಹೋಗ್ತಿರ್ತಾವ, ಹಂಗ
ಬ್ಯಾಡ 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 ತಡ್ರಿ,
ಅಲ್ರಿ.
ಮಾಡ್ಬಾರ್ದ್ರಿ ಅಣ್ಣ.
ತಡ್ಬೇಡ್ರಿ, ಮಂದಿ ಕರಿತೇನ್ರಿ ನಾನು ಮತ್ತೆ.
ಅಲ್ಲ ಮಂದಿ,
ಏ ಇಲ್ಲ ಇಲ್ಲ ಇಲ್ಲ,
ಮಂದಿಗೆ ಆಮೇಲೆ ಅವ್ರ
ಅಲ್ಲ ಮಂದಿ ಅಷ್ಟ್ ಬ್ಯಾಡ್ರಿ ನಮಗ,
ಏ ಬ್ಯಾಡ ಬ್ಯಾಡ್ರಿ,
ಅಷ್ಟು ಬೇಡ್ರಿ, ಒಬ್ಬರ ಬೇಕ್ರಿ
ಒಬ್ಬರ
ಏ ಬ್ಯಾಡ
ನಿಮ್ಗೆ.
ಬೇಕ್ರಿ.
ನೀವು
ಬ್ಯಾಡ್ರಿ ಬ್ಯಾಡ್ರಿಪ್ಪ, ಬ್ಯಾಡ
ಏ
ಮಂದಿಗೆಲ್ಲ ಕರ್ಕೊಂಬಂದ್ರೆ ನೀವು ಒಬ್ಬರ ಬೇಕ್ರಿ.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಅಣ್ಣಾರ, ಏ
ಅಣ್ಣಾರ ಏನ್ ಆಗುದಿಲ್ರಿ ಪ್ಲೀಸ್ ರೀ ಅಣ್ಣ,
ಏ ಕರೆಕ್ಟ್
ಬ್ಯಾಡ್ರಿಪ್ಪ, ಏ ಬ್ಯಾಡ ಬ್ಯಾಡ್ರಿ,
ನಿಮ್ ಕಾಲ್ ಮುಗಿತೇನ್ರಿ.
ಅಲ್ಲ
ಏ ಬ್ಯಾಡ್ರಿ,
ಇಲ್ಲ ಅಂತೇನ್ರಿ ಇವತ್ ನಮ್ಮ ಮನ್ಯಾಗ ನೀವು ಎಲ್ಲಾ
ಕೇಳ್ರಿ, ಅದ್ ಬಿಡ್ರಿ, ಅದ
ಏ
ಹೋಗ್ತಾವ್ರಿ ಅಣ್ಣ.
ಬಿಡ್ರಿ ಬಿಡ್ರಿ ಅದ
ಬ್ಯಾಡ ಬ್ಯಾಡ್ರಿ, ಏ ಇಲ್ರಿ,
ಅಣ್ಣಾರ ಬ್ಯಾಡ್ರಿ ಪ್ಲೀಸ್ ರೀ, ನಿಮ್ ಕಾಲ್ ಮುಗಿತ
ಬ್ಯಾಡ್ರಿ, ಆ ಸ್ಟೇರಿಂಗ್ ಬಿಡ್ರಿ ಅಣ್ಣಾರ.
ಏ ಮತ್ತೆ ನೋಡ್ರಿ ಮತ್ತೆ, ಏ ಇಲ್ಲ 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 ಇಲ್ರಿ,
ಅಣ್ಣಾರ ಪ್ಲೀಸ್ ರೀ.
ಕೇಳ್ರಿ, ಸ್ಟೇರಿಂಗ್ ಬಿಡ್ರಿ ಅದ್ರ.
ಏ ಇಲ್ರಿ ಸರಿ,
ಅಲ್ರಿ
ಅಣ್ಣಾರ ನೀವು ಮತ್ ಹಿಂಗ್ ಅಲ್ರಿ
ಏ ಇಲ್ಲ ಇಲ್ರಿ, ಮತ್ತೆ
ಅಲ್ಲ ಹಿಂಗ್ ಮಾಡಿದ್ರೆ ನೀವು ಭಾಳ
ಅಣ್ಣಾರ, ನೀವ್ ಹಿಂಗ್ ಅಣ್ಣಾರ
ಹೊಡಿತೇನೆ ನೋಡ್ರಿ, ನಾ ಗ್ಲಾಸ ಹೊಡಿತೀನಿ,
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಅಣ್ಣಾರ ತಡ್ರಿ.
ಗ್ಲಾಸ್ ಹೊಡಿತೇನೆ ರೀ
ಅಲ್ರಿ ಅದ್ ಯಾಕೆ
ಅಲ್ರಿ, ಅದು ಗ್ಲಾಸ್ ಏನ್ ಮಾಡೈತ್ರಿ?
ಏ ಇಲ್ಲ ಇಲ್ಲ ಇಲ್ರಿ, ಗ್ಲಾಸ್ ಹೊಡಬಿಡವ್ರಿ ನಾನು.
ಹೊಡಿತೀರಿ ಅಣ್ಣ? ಗಾಡಿ ನಂದಲ್ರಿ ಅಣ್ಣ, ಗಾಡಿ ನಂದಲ್ರಿ,
ಅಲ್ರಿ,
ಏ ಬ್ಯಾಡ ಬ್ಯಾಡ್ರಿ, ತರಬ್ರಿ.
ಬಾಡಿಗೆ ತಂದೇವ್ರಿ ಅಣ್ಣ. ಹಂಗ ಗ್ಲಾಸ್ ಹೊಡಿಬ್ಯಾಡ್ರಿ,
ಏನ್ರಿ ನಾವು ನೀವು ಪಾಪ ರೋಡ್ ತೋರಿಸ್ಬೇಕಂತಂದ್ರೆ ಏನ್ರಿ ಹಿಂಗೆ ಮಾಡೋದ?
ಇದು ಬ್ಯಾಂಕ್ದವ್ರಿ, ಇದನ್ನು ತಗೊಂಡ್ ಹೋಕಾರ, ಅದ್ರ ಸಲುವಾಗಿ.
ಏ ಬ್ಯಾಡ ಬ್ಯಾಡ್ರಿ.
ಬ್ಯಾಡ್ರಿ ಅಣ್ಣ, ಹೋಗುನ್ರಿ.
ಅಲ್ಲ ನಾವು ನೀವು ಇಲ್ಲಿ ಏ ಬ್ಯಾಡ ಬ್ಯಾಡ್ರಿ,
ಹೋಗು
ಅಯ್ಯೋ ಒಂದ್
ನೀವು
ಅಲ್ಲಿ ಹೋಗು.
ಕೆಲ್ಸ
ಅಲ್ಲಿ ಹೊಂಟ್ರಿ ಅಂತೇಳಿ ನಾನು ಹತ್ತಿ ಬಂದೇನ್ರಿ ಪಾ. ಏ ಬ್ಯಾಡ ಬ್ಯಾಡ್ರಿ,
ಅಲ್ರಿ, ಒಂದೆರಡು ಹೊಡೀರಿ ನಮ್ಗೆ,
ಅಣ್ಣಾರ ಪ್ಲೀಸ್ ರೀ, ಅಲ್ಲ
ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ,
ಒಂದೆರಡು ಹೊಡೀರಿ, ಆದ್ರ
ಹಾ ನಮಗ್ ಒಂದ್ ಎರಡು ಹೊಡೆದ್ ಬಿಡ್ರಿಪ್ಪ ಅಷ್ಟ.
ಹೊಡಿಯೋದಲ್ರಿ, ನಾ ಹೊಡಿತೇನೆ ರೀ.
ಪರವಾಗಿಲ್ಲ. ಆದ್ರೆ ನೀವು
ಏ ಅಣ್ಣಾರ
ಏ
ಬರಬೇಕ್ರಿ ಈಗ, ನಿಮ್ಗೆ
ಅಣ್ಣಾರ, ಏ
ಬ್ಯಾಡ ಬ್ಯಾಡ ಬ್ಯಾಡ್ರಿ,
ಪಾರ್ಟ್ಸ್ ಬೇಕಾ ಬೇಕ, ನಿಮ್ಗೆ
ಅಣ್ಣ ಹಂಗ್ ಮಾಡ್ಬ್ಯಾಡ್ರಿ, ಹಂಗ್ ಮಾಡ್ಬೇಡ್ರಿ
ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿಪ್ಪ.
ಪಾರ್ಟ್ಸ್ ಬೇಕಾ ಬೇಕು ಈಗ ನಮ್ಗೆ.
ಪ್ಲೀಸ್, ನಿಮ್ ಕಾಲ್ ಮುಗಿತೇನ ಅಣ್ಣಾರ.
ಇಲ್ಲ ಹೊಡಿತೇನೆ ರೀ, ನಾ ಕಾರ್ ಹೊಡಿತೇನೆ ರೀ.
ಹಂಗ ಏ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ
ಬ್ಯಾಡ್ರಿ ಬ್ಯಾಡ ಅಣ್ಣಾರ.
ಏ ಇಲ್ಲ ಇಲ್ಲ ಸರಿ, ಮತ್ತೆ ಹೊಡಿತೇನೆ ರೀ.
ಬ್ಯಾಡ್ರಿ ಅಣ್ಣ, ಅಣ್ಣ ಹಂಗ್ ಮಾಡ್ಬ್ಯಾಡ್ರಿ, ಬ್ಯಾಡ್ರಿ ಪ್ಲೀಸ್ ರೀ, ಪ್ಲೀಸ್ ರೀ.
ಏ ಬ್ಯಾಡ ಬ್ಯಾಡ್ರಿ, ಇಲ್ಲ ಸರಿ, ಬ್ಯಾಡ ಬೇಡ, ಬಂದ್ ಮಾಡಿರಿ ಗಾಡಿ, ಬಂದ್ ಮಾಡಿರಿ.
ರವಿ ರವಿ ಹಗ್ಗ ಕಟ್ಬಿಡ, ಹಗ್ಗ ಕಟ್ಬಿಡಿ ಅವ್ರಿಗೆ.
ಬ್ಯಾಡ ಬ್ಯಾಡ್ರಿ, ನಾ ಹೊಡಿತೇನೆ ರೀ ಸಾಹೇಬ್ರ.
ಅಣ್ಣಾರ ಅಣ್ಣಾರ ನಾ ಹೇಳಕ್ ಬ್ಯಾಡ್ರಿ ಅಣ್ಣ, ಅಣ್ಣಾರ
ಅಲ್ರಿ ಕೇಳ್ರಿಲ್ಲ, ನಿಮ್ಗೆ ಹಗ್ಗ ಕಟ್ಟಿ ಇದು ಮಾಡ್ಕೊಂಡು ಹೋಗೋ.
ಸರಿ.
ಏ ನೋಡ್ರಿ ಕಾರ್ ಇದು ಹಗ್ಗ
ಅಣ್ಣಾರ ಪ್ಲೀಸ್ ರೀ, ಪ್ಲೀಸ್ ರೀ ಅಣ್ಣಾರ, ನಾ ಹೇಳೋದ್ ಕೇಳ್ರಿ.
ಏ ಬ್ಯಾಡ ಬ್ಯಾಡ್ರಿ, ಏ ಬ್ಯಾಡ ಬ್ಯಾಡ್ರಿ ಸರ, ನಾ ಕರಿತೇನೆ ರೀ, ಮಂದಿ ಕೊಡಿಸ್ತಾನೆ ಮತ್ತೆ.
ಅಲ್ಲ ನೀವ್ ಅಷ್ಟ
ಅಲ್ರಿ, ಅವ್ರು ಬ್ಯಾಡ್ರಿ, ನೀವು ಅಷ್ಟ ಬೇಕ್ರಿ ಈಗ.
ಏ ಇಲ್ಲ ಇಲ್ರಿ, ನಾ ಹೇಳ್ಬಿಡಂಗಿಲ್ಲ.
ಬೇಕ್ರಿ, ಒಬ್ಬರ
ಏ ಇಲ್ಲ ಇಲ್ರಿ,
ಒಬ್ಬರ ಬೇಕ್ರಿ,
ಬೇಕ್ರಿ, ಒಬ್ಬರ ಬೇಕ್ರಿ ಅದಕ್ಕ.
ಇಲ್ಲ ಇಲ್ಲ
ಒಬ್ಬರ ಬೇಕ್ರಿ.
ಅಣ್ಣಾರ
ಇಲ್ಲ ಇಲ್ಲ, ಕದ ತೆಗೀರಿ, ಕದ.
ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ.
ಅಣ್ಣಾರ
ಏ ಕದ ತೆಗೀರಿ, ಬ್ಯಾಡ್ರಿ ಸಾಹೇಬ್ರ.
ಅಣ್ಣ ಏನ್ ಆಗುದಿಲ್ರಿ.
ಏ ಇಲ್ಲ ಇಲ್ಲ ಸರಿ, ಇಲ್ಲ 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 ಇಲ್ಲ,
ಒಂದ್ ಒಂದ್ ನೋಡ್ರಿ ಇಲ್ಲಿ, ನಿಮಗ್ ಒಂದ್ ಇಂಜೆಕ್ಷನ್ ಕೊಟ್ಟಂಗ ಆಕೇತ ಅಷ್ಟ ರೀ.
ಬ್ಯಾಡ ಬ್ಯಾಡ್ರಿಪ್ಪ. ಏ ಬ್ಯಾಡ ಬ್ಯಾಡ್ರಿ, ಏ ಬ್ಯಾಡ ಬ್ಯಾಡ್ರಿ
ಇಂಜೆಕ್ಷನ್ ಇದು ಕೊಟ್ಬಿಡ್ಲೇನ?
ಬೇಡ ಬೇಡ, ಏ ಪಾಪ
ಬೇಡ,
ಸಾಹೇಬ್ರ, ಬೇಡ ಬ್ಯಾಡ ಬೇಡ, ತರ್ಬ್ರಿ ಗಾಡಿ, ತರ್ಬ್ರಿ ಗಾಡಿ ತರ್ಬ್ರಿ.
ಅದೆಲ್ಲ ಬೇಡ. ಏ ಇಲ್ರಿ ಅಣ್ಣ, ಅಲ್ರಿ ಅಣ್ಣ, ಸ್ವಲ್ಪ ಸ್ಟೇರಿಂಗರ ಬಿಡ್ರಿ, ಹೋಗ್ರಿ ಹೋಗುನು.
ಬ್ಯಾಡ್ರಿ ಸಾಹೇಬ್ರ, ಏ ಬ್ಯಾಡ್ರಿ, ಬ್ಯಾಡ ಬ್ಯಾಡ ಬ್ಯಾಡ್ರಿಪ್ಪ,
ಏ ಅಣ್ಣ ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ.
ಗಾಡಿ ಬರ್ತಾವ ಹಿಂದೆ,
ಏ ಅಣ್ಣ ನೋಡ್ ಗಾಡಿ ಹಿಂಗೆ ಹಂಗ
ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ
ಹಿಂಗೆ ಹೆಂಗೆ
ಹೋಗ್ತೈತ್ರಿ ಅಣ್ಣ,
ಬ್ಯಾಡ್ರಿ.
ಅಣ್ಣಾರ
ಹಂಗ್ ಮಾಡ್ಬೇಡ್ರಿ.
ಇಲ್ಲ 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 ಸರ್, ಇಳಿತೇನೆ ಸರ್
ಮಾಡ್ಬೇಡ್ರಿ.
ಅಲ್ರಿ ನೋಡ್ರಿ ಇಲ್ಲೇ, ನೋಡ್ರಿ ಇಲ್ಲೇ, ಇಷ್ಟ ಸಣ್ಣದಿರ್ತೈತ್ರಿ ಕಿಡ್ನಿ ಅದ, ಅದ್ ನಿಮಗ್ ನೋವು ಆಗೋದಿಲ್ರಿ.
ನಾ. ಇದು ತೆಗೀರಿ, ಇದು ತೆಗೀರಿ. ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ್ರಿ,
ಮತ್ತೆ ಬೇಕಾದ್ರೆ ಬೆಳಿತೈತ್ರಿ ಅದ.
ಬ್ಯಾಡ್ರಿ, ಮತ್ ಬೆಳಿತೈತ್ರಿ ಅದ್ ನಿಮಗ.
ಬ್ಯಾಡ ಬ್ಯಾಡ ಬ್ಯಾಡ್ರಿ. ಏ ಬ್ಯಾಡ್ರಿ,
ಬ್ಯಾಡ್ರಿ ಅಣ್ಣಾರ, ಹಂಗ್ ಮಾಡ್ಬೇಡ್ರಿ.
ಅಲ್ರಿ,
ಬ್ಯಾಡ್ರಿ, ನೀವು ಸಾಲ ತೊಗೊಂಡು ನಮ್ಮ ಮೇಲೆ ಹಾಕೋದೇನ್ರಿ? ಬ್ಯಾಡ ಬ್ಯಾಡ ಬ್ಯಾಡ್ರಿ.
ಅಲ್ರಿ ಅಣ್ಣ, ಸಾಲ ಸಾಲ ಮತ್ ಹೊಳ್ಳಿ ತೀರಿಸ್ತೇನ್ರಿ ಅವ್ರಿಗೆ.
ತೀರಿಸ್ತೇವ್ರಿ, ತೀರಿಸಿ ಮತ್ತೆ ಹೊಳ್ಳಿ ನಿಮ್ಗೆ ಹಾಕಿಸ್ತೇವೆ ಪಾರ್ಟ್ಸ್ ಅವನ್ನ.
ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ್ರಿಪ್ಪ, ಹಂಗ್ರಿ ಹಂಗಲ್ಲ ಹಂಗಲ್ರಿ.
ಪ್ಲೀಸ್ ರೀ, ನಿಮ್ ಕಾಲ್
ಚಲೋ ಚಲೋ
ಕದ ತೆಗೀರಿ,
ಮುಗಿತೇನ್ರಿ ಅಣ್ಣ,
ಪಾರ್ಟ್ಸ್ ಹಾಕಿಸ್ತೇವ್ರಿ
ಕದ ತೆಗೀರಿ. ಏ ಬ್ಯಾಡ
ನಿಮ್ ಕಾಲ್
ಮತ್ತೆ.
ಬ್ಯಾಡ್ರಿಪ್ಪ, ನಾನು ನಿಮ್ಮ ಕಾಲು ಮುಗಿತೇನೆ, ಬ್ಯಾಡ ಬ್ಯಾಡ್ರಿ, ತೆಗೀರಿ.
ಮುಗಿತೇನ್ರಿ. ಹೋಗುನ್ರಿ ಅಣ್ಣ, ಹೋಗುಣ ಅಷ್ಟ ಹೋಗುನ್ರಿ.
ಹೋಗೋಣ. ಏ ಹೋಗ್.
ಬ್ಯಾಡ್ರಿ ಅಣ್ಣಾರ, ಬ್ಯಾಡ್ರಿ ಬ್ಯಾಡ್ರಿ.
ಬ್ಯಾಡ್ರಿ ಸಾಹೇಬ್ರ, ಬ್ಯಾಡ ಬ್ಯಾಡ, ತಡ್ರಿ ಸಾಹೇಬ್ರ, ತಡ್ರಿ ಸಾಹೇಬ್ರ,
ಏ ಅವ್ರಿಗೆ ಜಗ್ ಹಿಡ್ಕೋರು, ಜಗ್ ಹಿಡ್ಕೋರು, ನೀನು ಏನು
ತಡಿ ತಡಿಪ.
ತಡ್ರಿ
ಏ
ಜಗ್ ಹಿಡ್ಕೋ, ಜಗ್ ಹಿಡ್ಕೋ ರವಿ, ಅವ್ರಿಗೆ ಜಗ್ ಹಿಡ್ಕೋ ನೀ.
ಸಾಹೇಬ್ರ, ತಡ್ರಿ ಒಂದು ನಿಮಿಷ.
ತಡೀರಿ ನೀವು
ಅಣ್ಣಾರ ಇವತ್ತು ಅರ್ಜೆಂಟ್ ಐತ್ರಿ ಅದಕ್ರಿ.
ಏ ಬ್ಯಾಡ ಬ್ಯಾಡ್ರಿಪ್ಪ, ಏ ಬ್ಯಾಡ್ರಿ ಸಾಹೇಬ್ರ, ಬ್ಯಾಡ್ರಿ, ತರ್ ತರ್ರಿ.
ಏ ಬ್ಯಾಡ್ರಿ ಅಣ್ಣಾರ, ಬ್ಯಾಡ್ರಿ ಬ್ಯಾಡ್ರಿ. ಏ ಅಣ್ಣಾರ
ಅಣ್ಣ ತಡಿ.
ಏ ಬ್ಯಾಡ್ರಿ ಬ್ಯಾಡ್ರಿ,
ಬ್ಯಾಡ್ರಿ, ನೀವು
ಸ್ಟೇರಿಂಗ್
ಬ್ಯಾಡ ಬ್ಯಾಡ್ರಿ, ನಮ್ಮನ್ನ ಇಲ್ಲೇ ಇಳಿಸ್ಬಿಡ್ರಿ, ನಾವು ಬಸ್ಸಿಗೆ ಹೋಗ್ತೀವಿ.
ಹಂಗಲ್ರಿ ಅಣ್ಣ, ನೀವು ಬಸ್ಸಿಗೆ ಹೋಗುವಂತ್ರಿ.
ಈ ಬಸ್ಸಿಗೆ ಹೋಗೋಂತ್ರಂತ.
ನಿಮ್ಗ ಇವತ್ತಲ್ಲಿ ಸ್ವಲ್ಪ ಅದು ತಕ್ಕೊಂಡ ಡೀಪ್ ಫ್ರಿಜರ್ನ್ಯಾಗ ಇಟ್ಟ ನಿಮಗ್ ಬಸ್ಸಿಗೆ ಹತ್ತಿ ಕಳಿಸ್ಬಿಡ್ತೇವ್ರಿ.
ಹಾ, ಬಸ್ಸಿಗೆ ಹತ್ತಿ ಕಳಿಸ್ಬಿಡ್ತೇವ್ರಿ.
ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ್ರಿ, ನಾವು ಹೋದ್ಮೇಲೆ ಏನೈತಿ
ಡೀಪ್ ಫ್ರಿಜರ್ ಬಸ್ನಾಗ ಇಡ್ತೇವ್ರಿ ಬೇಕಂದ್ರ. ನೀವು ಹೋಗುದಿಲ್ರಿ,
ಹೋಗುದಿಲ್ರಿ, ನೀವು ಜೀವಂತ ಇರ್ತೀರಿ,
ಎಲ್ಲ ತೆಗೆದ್ರೆ ಯಾರು ಉಳಿತಾರ್ರಿ? ಮನುಷ್ಯ ಉಳಿಯಂಗಿಲ್ರಿ.
ಬಸ್ನ್ಯಾಗ ಹೋಗ್ತಿ, ಬಸ್ನ್ಯಾಗ ಹೋಗ್ತೀರಿ ಬಸ್ನ್ಯಾಗ.
ಆರಾಮ್ ಹೋಗಿ ಬೇಕಂದ್ರ, ಆರಾಮ್ ಹೋಗಿ ರಾತ್ರಿ ಬೇಕಂದ್ರ ಎಣ್ಣೆ ಹೊಡೀರಿ, ಏನಾಗಂಗಿಲ್ಲ ನಿಮ್ಗ.
ಬ್ಯಾಡ ತೆಗ್ರಿ, ಬ್ಯಾಡ ತರ್ರಿ. ಅದ ಯಾರಿಗಾರ ಯಾರಿಗಾರ ಮಾಡ್ರಿ ನೀವು, ಬ್ಯಾಡ ಬ್ಯಾಡ್ರಿ.
ಅಲ್ರಿ ಅಣ್ಣಾರ, ಯಾರಿಗಾರ ಮಾಡ್ರಿ ಅಲ್ರಿ.
ಇಲ್ಲ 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 ಇಲ್ಲ
ಈಗ ನನಗ ನಂಗ್ ಬಾಳ ತ್ರಾಸ ಐತ್ರಿ, ಮತ್ ಹುಡುಕೊಂತ ನಿಲ್ಲಕ್ ಆಗಂಗಿಲ್ಲ ಏನ್
ನಿಮಗೆ ಏ ಈಗ
ಅದೇ ಇಲ್ಲ ಇಲ್ಲ
ನನಗ.
ಭಾಳ ತನ ಹುಡ್ಕೊಂಡು ನಿಂತು
ಇಲ್ರಿ, ನಾವು ಹೋಗಾರ್ರಿ.
ಏನ್ರಿ
ಅಲ್ಲಿ ಯಾರು
ಇಲ್ರಿಪ್ಪ, ಇಲ್ಲ
ಬ್ಯಾಡ್ರಿ ಅಣ್ಣ, ಪ್ಲೀಸ್ ರೀ,
ಸಿಗ್ಲಿಲ್ಲ, ನೀವು ಸಿಕ್ಕಿದ್ ನಮ್ಗ ಅದೃಷ್ಟ.
ಇಲ್ಲ ಇಲ್ರಿ, ಇಲ್ರಿ. ಏ ಇಲ್ಲ ಇಲ್ರಿ, ಬ್ಯಾಡ್ರಿ,
ಪ್ಲೀಸ್ ರೀ ಅಣ್ಣ, ಬ್ಯಾಡ್ ಬ್ಯಾಡ್ರಿ
ಬರ್ತಾರ, ಏ
ಬ್ಯಾಡ ಬ್ಯಾಡ್ರಿ ಸಾಹೇಬ್ರ,
ಬ್ಯಾಡ್ರಿ ಅಣ್ಣ, ಪ್ಲೀಸ್ ರೀ
ಬರ್ತಾರ, ಏ ಬರ್ತಾರ ನಡಿಯವ್ರು,
ಸಾಹೇಬ್ರ.
ಅಣ್ಣಾರ, ಹಂಗ್ ಮಾಡ್ಬೇಡ್ರಿ ಅಣ್ಣ.
ಬರ್ತಾರ.
ಇಲ್ಲ ಇಲ್ರಿ, ಮತ್ತೆ ಗ್ಲಾಸ್
ಅಣ್ಣ
2 ಲಕ್ಷ ರೂಪಾಯಿ ಕೊಡಂತು 2
ನೋಡ್ರಿ, ಗ್ಲಾಸ ಹೊಡಿತೇನ್ರಿ ಮತ್ತೆ ನಾ.
ಅಣ್ಣ ನಿಮ್ ಏ ಅಣ್ಣ ನೋಡ್ರಿ ಇಲ್ಲಿ ಹೊಡೆದ್ರ
ಅಲ್ರಿ.
ಏ ಇಲ್ಲ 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 ಇಲ್ರಿ,
ನಂದೊಂದ್ ಗ್ಲಾಸ್ ಹೊಡಿತೈತ್ರಿ, ಆದ್ರ ನಂಗೆ ನಿಮ್ ದೇಹ ಸಿಗ್ತೈತಲ್ರಿ,
ಇಲ್ಲ ಇಲ್ಲ ಇಲ್ಲ, ಕದ ತೆಗೀರಿ,
ಹಾ
ಅದ್ ಇಂಪಾರ್ಟೆಂಟ್ ನನಗೀಗ ಇವತ್ತ.
ಕದ ತೆಗೀರಿ.
ಅಯ್ಯ ಹೋಗೇ ಬಿಡಿ ಅವತ್ತು.
ಏ ಇಲ್ಲ ಬ್ಯಾಡ ಬ್ಯಾಡ್ರಿ, ಕದ ತೆಗೀರಿ, ಕದ ತೆಗೀರಿ ಸಾಹೇಬ್ರ, ಸಾಹೇಬ್ರ,
ಏ ಅಣ್ಣಾರ ಇಲ್ರಿ, ಏ ಇಲ್ರಿ ಅಣ್ಣಾರ, ಏ ಇಲ್ರಿ ಇಲ್ರಿ ಅಣ್ಣ. ನೀವು ಅಣ್ಣ ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಕೇಳ್ರಿ, ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಕದ ತೆಗೀರಿ, ಕದ ತೆಗೀರಿ, ಬ್ಯಾಡ ಬೇಡ.
ಬರೇ ನಿಮ್ ಒಂದೊಂದ ತಗೊಳುನು, ಒಂದೊಂದ
ಒಂದೊಂದೇ ತಗೊಳ್ಳೋಣ,
ಏ ಬ್ಯಾಡ್ರಿ
ತಗೊಳುನ್ರಿ.
ಎಲ್ಲ ಒಂದೊಂದು
ಬ್ಯಾಡ್ರಿ ಸಾಹೇಬ್ರ,
ಇಲ್ಲ ನೋಡ್ರಿ
ಪಾರ್ಟ್ಸ್
ನೀವು ಒಂದು ತಗೋದು ಬೇಡ, ಅರ್ಧ ತಗೋದು ಬೇಡ, ಬ್ಯಾಡ ಬ್ಯಾಡ್ರಿ, ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ, ಬ್ಯಾಡ ಬ್ಯಾಡ್ರಿಪ್ಪ, ಬ್ಯಾಡ.
ಅಲ್ರಿ ಅಣ್ಣ, ಯಾಕ್ರಿ ಒಂದೊಂದ್ ತಗೊಂಡ್ರ ಜೀವಂತ ಇರ್ತಾನ್ರಿ ಮನುಷ್ಯ.
ಯಾರ ತೊಗೊಂಡು ಹೋಗ್ರಿ ನೀವು.
ಬ್ಯಾಡ್ರಿ ಅಣ್ಣ, ಹೇಳೋದ್ ಕೇಳ್ರಿ.
ಇಲ್ಲ ಇಲ್ಲ, ಏ ಇಲ್ಲ ಇಲ್ರಿಪ್ಪ, ತರಬ್ರಿಪ್ಪ, ಸರಿ.
ಅಲ್ರಿ, ಹಂಗ್ಯಾಕ್ ಮಾಡ್ತೀರಿ ಅಣ್ಣ? ತೋರಿ.
ಅಷ್ಟೇ. ಈಗ ನೀವೇ ಈಗ ಅದಕ್ಕೆ ಈಗ ಇವ್ರು ತುಂಬಲಿಲ್ಲ ನೀವಾಗ ಅಲ್ಲಿ ಒಂದ ಸಾಲ ತುಂಬ್ರಿ, ಇಲ್ಲ ಇದು ಕೊಡ್ರಿ, ಪಾರ್ಟ್ಸ್ ಕೊಡ್ರಿ.
ಏ ತೆಗೀರಿಪ್ಪ, ಕದ ತೆಗೀರಿ, ನಾ ನೋಡ್ರಿ, ಇಲ್ಲ ಇಲ್ಲ ಇಲ್ಲ, ಕದ ತೆಗೀರಿ, ಕದ ತೆಗೀರಿ, ಕದ ತೆಗೀರಿ. ಇಲ್ಲ ಇಲ್ರಿ, ಇಲ್ಲ ಇಲ್ಲ
ಮಾಡ್ತೀರಿ?
ಅಷ್ಟ್ ಮಾಡ್ಬಿಡ್ರಿ ಅಣ್ಣ.
ಸರಿ, ಇಲ್ಲ ಇಲ್ಲ.
ಸುಮ್ಮನೆ ಪಾರ್ಟ್ಸ್ ಕೊಟ್ಬಿಡ್ರಿ, ರೊಕ್ಕನೂ ಬರ್ತೈತಿ ನಿಮ್ಗೆ.
ಏನು
ಹೌದ್ರಿ ಅಣ್ಣ.
ಏ ಕೊಡ್ತಾರ, ಪಾರ್ಟ್ಸ್ ಕೊಡ್ತಾರ, ಏ ಪಾರ್ಟ್ಸ್ ಎಲ್ಲ ಕೊಡ್ತಾರ.
ಮಾಡ್ರಿ, ಪ್ಲಾಸ್ಟಿಕ್ ಕೊಟ್ಟರೆ ನಾವೇನು ಮಾಡೋದ್ರಿ? ಬ್ಯಾಡ್ರಿಪ್ಪ. ಕದ ತೆಗಿತೀರ ಇಲ್ಲ?
ಅಣ್ಣ ಅಣ್ಣ
ನೀವು ಗುಟ್ಕಾ ಪಟ್ಕಾ ಹಾಕೊಳ್ಳೋದಿಲ್ಲಲ್ಲ
ಏ ಸಾಹೇಬ್ರ, ಕದ ತೆಗಿತೀರಲ್ಲ?
ತೆಗಂಗಿಲ್ಲ ನೋಡ್ರಿ ಅಣ್ಣ, ತೆಗಂಗಿಲ್ರಿ ಅಣ್ಣ, ತೆಗಂಗಿಲ್ರಿ ಅಣ್ಣ,
ಏ ತೆಗೀರಿ ತೆಗೀರಿ, ಮತ್ತೆ ಹೊಡಿತೇನ್ರಿ ನಾನು.
ಅಣ್ಣ? ಕೇಳ್ರಿಲೆ,
ಏ ಇಲ್ಲ ಇಲ್ರಿ,
ತೆಗಂಗಿಲ್ರಿ ಅಣ್ಣ.
ಹೊಡಿದ್ ಪಡಿದ್ ಬೇಡ.
ಅಲ್ರಿ ಅಣ್ಣ, ನಾವು ಅಲ್ರಿ ನಾವೇನಾರು ಜಗಳ ಮಾಡತ್ತೇವನ್ರಿ ಅಣ್ಣ?
ನೋಡ್ರಿ. ಏ ಇಲ್ಲ ಇಲ್ಲ, ತೆಗೀರಿ.
ನಾವು ಸೀದಾ ಕೇಳಾಕತ್ತೀವಿ, ನಾವೇನ್ ಜಗಳ ಮಾಡತ್ತಿಲ್ಲ.
ನೀವು ಹೆಂಗ ಕೇಳ್ರಿ, ನಾ ಕೊಡಕ್ಕೆ ಆಗಲ್ರಿ.
ಬೇಕಾ ಹೊಡೀರಿ, ನಮ್ಗೆ ನಡೀತೈತಿ ನಡೀತೈತಿ, ಹೊಡೀರಿ.
ಕೊಡಂಗಿಲ್ಲ, ಕೊಡಂಗಿಲ್ರಿ, ನಾ ಕೊಡಂಗಿಲ್ರಿ.
ಪ್ಲೀಸ್ ರೀ, ನಿಮ್ ಕೈ ಮುಗಿತೇನ್ರಿ ಅಣ್ಣ,
ನಿಮ್ಮ ಕಾಲು ಮುಗಿತೀವಿ, ಕೊಡಂಗಿಲ್ರಿಪ್ಪ.
ನಿಮ್ ಕೈ ಮುಗಿತೇನ್ರಿ ಅಣ್ಣ.
ಕೊಡಂಗಿಲ್ಲ. ಕದ ತೆಗೀರಿ, ನಾವು ಹೋಗ್ತೇವ್ರಿ ಇಲ್ಲೇ.
ಇಲ್ರಿ ಅಣ್ಣ, ಇಲ್ರಿ ಇಲ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ, ಬಸ್ಸಿಗೆ ಬ್ಯಾಡ, ನಾನೇ ಬಿಡ್ತೇನ್ರಿ ಅಣ್ಣ.
ನಾವು ಬಸ್ಸಿಗೆ ಹೋಗ್ತೀವ್ರಿ, ಇಲ್ಲೇ ಇಳಿಸ್ರಿ.
ಏನ್ರಿ ಹೋಗುದರ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ, ಹಂಗ್ ಮಾಡ್ಬ್ಯಾಡ್ರಿ,
ಬ್ಯಾಡ ಬ್ಯಾಡ ಬ್ಯಾಡ, ತೆಗೀರಿ ತೆಗೀರಿ ಸಾಹೇಬ್ರ.
ಅಲ್ಲೇ ಆ ಇದ್ರ ಹಾಸ್ಪಿಟ್ಲ್ ಹೊಡೆದ್ ಬಿಡ,
ಹಾ ಅದ ಅದ ಅಲ್ಲೋ
ಏ ಸಾಹೇಬ್ರ, ಸಾಹೇಬ್ರ ತಡ್ರಿ.
ಬರ್ತಾರೀಗ ಅವ್ರೆಲ್ಲ
ಏ ಸಾಹೇಬ್ರ, ಬ್ಯಾಡ
ಅಣ್ಣಾರ ಬ್ಯಾಡ್ರಿ
ಬರ್ತಾರೆ.
ಬ್ಯಾಡ, ತೆಗೀರಿಪ್ಪ.
ಹಾಂ ಏ
ಅಲ್ರಿ ಅಣ್ಣ. ನೀವು ಹಿಂಗ್
ತರ್ಬ್ರಿ ತರ್ಬ್ರಿ, ಏ ತರ್ಬ್ರಿ,
ಅಲ್ರಿ ಕೇಳ್ರಿ, ಹಿಂಗೆ ಮಾಡಿದ್ರೆ
ಮಾಡಿದ್ರಿ ಹೆಂಗ್ರಿ ಅಣ್ಣ?
ಏ ಏ ತರ್ಬ್ರಿಪ್ಪ.
ಹೆಂಗ್ರಿ ಅಣ್ಣಾರ? ತಡ್ರಿಲೆ, ಕೇಳ್ರಿಲೆ.
ಏ ನೋಡ್ರಿ, ಮತ್ತೆ ನಾ ತಲೆ ಕೆಟ್ರೆ ಭಾಳ ಹೊಲಸ ಹೇಳ್ತೇನೆ ಕೇಳ್ರಿ ಮತ್ತೆ.
ಅಲ್ರಿ ಅಣ್ಣ, ನೀವು ಹಿಂಗ್ ಮಾಡಿದ್ರಿ ಹೆಂಗ್ರಿ? ಅಲ್ರಿ ಹೊಲಸ್ ಇರ್ಲಿ ಕೆಟ್ಟ ಇರ್ಲಿ ರೀ, ಎಲ್ಲ ಅಲ್ಲಿ
ಬ್ಯಾಡ್ರಿ ರೀ, ತಲೆ
ಏ ಬ್ಯಾಡ ಬ್ಯಾಡ್ರಿ,
ಸ್ವಚ್ಛ ಮಾಡ್ತಾರ್ರಿ.
ಕೆಡ್ಸ್ಕೋಬ್ಯಾಡ್ರಿ, ನೀವು ಕೂಲಾಗಿರಿ.
ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ನಾವು ಕೊಡಂಗಿಲ್ರಿ.
ಮತ್ತ ಅಲ್ಲಿ BP ಹೇರುಪೇರು ಆತಂದ್ರೆ ನಿಮ್ ತಕೊಳಂಗಿಲ್ಲ ಅಲ್ಲಿ.
ಏ ಬ್ಯಾಡ ಬ್ಯಾಡ್ರಿಪ್ಪ, ನಾವು ಕೊಡೋದು ಬೇಡ ಏನ್ ಬೇಡ, ಇಲ್ಲೇ ತರ್ಬ್ರಿ.
ಏ ಕೊಡ್ತಾರ್ರಿ ಇವ್ರು.
ಬ್ಯಾಡ್ರಿ ಸಾಹೇಬ್ರ,
ಆಯ್ತು ತೋರಿ ಅಣ್ಣ, ಅಲ್ಲಿ ತರಬಿಡ್ತೇನೆ ತೋರಿ ಅಣ್ಣ, ಅಲ್ಲಿ ತರಪ್ತೇನೆ ತೋರಿ ಅಣ್ಣ,
ನಿಮ್ಮ ಕೈ ಮುಗಿತೇನ್ರಿಪ್ಪ, ಬ್ಯಾಡ ಬೇಡ
ಸ್ಟೇರಿಂಗಾರ ಬಿಡ್ರಿ, ಸ್ಟೇರಿಂಗ್ ಸ್ವಲ್ಪ ಕುಂದ್ರಿ, ಸ್ಟೇರಿಂಗಾರ ಬಿಡ್ರಿ.
ಅಲ್ಲಿ ಬರಬ್ಬರಿ ತರಪ್ತೇನೆ ತೋರಿ ನಿಮ್ಗೆ ಅಲ್ಲಿ.
ಅಲ್ಲಿ ಅಲ್ಲಿ ತರಬ
ತರ್ಬ್ರಿ. ಮತ್ತೆ ನಾ ಬಸ್ಸಿಗೆ ಹೋಗವನ್ ಮುಂದೆ
ಏ ಆಯ್ತು ಆಯ್ತು ರೀ ಅಣ್ಣ, ನಿಮ್ಗೆ ಅಲ್ಲಿ ದವಾಖಾನೆ ಕಡೆ ತರಪ್ತೇನೆ ರೀ ಅಣ್ಣ.
ಏನ್ರಿ ಅಲ್ಲಿ ಬಿಡ್ತೀರಿ ಅಂತಂದ್ರೆ ಏನು ಹಿಂಗೆ ಮಾಡೋದು?
ಏ ಇಲ್ಲ ತೋರಿ ಅಣ್ಣ, ನೀವ್ ಯಾಕೆ ಹಂಗೆ ಬೇಜಾರಾಕಿರಿ ಅಣ್ಣ? ಹಂಗೆ ಮಾಡ್ಬೇಡ್ರಿ. ಏನ್ ನಿಮ್ದು ಒಂದೊಂದು ಕಿಡ್ನಿ ತಕೋತಿದ್ರ ಅಷ್ಟೇ, ಕಿಡ್ನಿ ಲಿವರ್ ಒಂದ ಕಣ್ರಿ ಅಣ್ಣ.
ಏ ಬ್ಯಾಡ್ರಿಪ್ಪ, ನಾವು ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ್ರಿ,
ಒಂದ ಕಣ್ ತಕೊಂತಿದ್ರಿ, ಮತ್ತೆ ನಿಂಗೆ ಚಲೋ ಕಣ್ಣು ಹಾಕ್ತಿದ್ದೀರಿ.
ಹಾ ರೀ,
ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ್ರಿ, ನಿಮ್ಮ ಕಾಲು ಮುಗಿತೇನ್ರಿಪ್ಪ, ಬೇಡ
ಹಿಂಗ್ ಮಾಡ್ಬೇಡ್ರಿ ಅಣ್ಣ.
ಬ್ಯಾಡ್ರಿ ಅಣ್ಣಾರ, ನಿಮ್ಮ ಕಾಲು ಮುಗಿತೇನ್ರಿ. ನಾವು ಒಬ್ಬನ ದುಡ್ಕೊಂಡು ತಿನ್ನವ.
ಅಲ್ರಿ ಇವತ್ತು ನಂದು ಲಾಸ್ಟ್ ಡೇಟ್ ಐತ್ರಿ ಅಣ್ಣ.
ಬ್ಯಾಡ್ರಿ. ಇಲ್ರಿ ಇಲ್ರಿ
ಇವತ್ತು ತುಂಬಲಿಲ್ಲ ಅಂದ್ರೆ ಇವ್ರು ತಕ್ಕೋತಾರ್ರಿ.
ಆ ಸಂಘದವರು ಮುಂದಿನ ವಾರ ಕೊಡ್ತೇನೆ ಅಂತಾರ್ರಿ ಅಣ್ಣ.
ಇಲ್ರಿ, ನಾವೇನು ಮಾಡೋದ್ರಿಪ್ಪ, ಬ್ಯಾಡ್ರಿ.
ಏ ಪ್ಲೀಸ್ ರೀ ಅಣ್ಣ, ಹಂಗ್ ಮಾಡ್ಬೇಡ್ರಿ.
ಏ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ.
ಹೆಂಗಾರ ಮಾಡಿ ಕನ್ವಿನ್ಸ್ ಮಾಡಬೇಕು ಇವ್ರಿಗೆ, ಇಲ್ಲಾಂದ್ರ ಭಾಳ ಕಷ್ಟ ಐತಿ. ಇವ್ರು ಕೊಡ್ತಾರೆ, ಇವ್ರು ಎಲ್ಲ ನೋಡಿದ್ರೆ ನಂಗೆ
ಏ ಇಲ್ರಿ ಸಾಹೇಬ್ರ,
ದಾಡ್ಸಿ
ಕೊಡ್ತಿರೋದಿಲ್ಲ
ಏ ಇಲ್ಲ ಇಲ್ಲ ಇಲ್ರಿಪ್ಪ, ಹಂಗೆ
ಅದಾರ ಅವ್ರು.
ದಾಡ್ಸಿ ಅದಾರ ಎಲ್ಲ ಕೊಡ್ತಾರ,
ಮಾಡ್ಬೇಡಿ. ಏ ಬ್ಯಾಡ್ರಿ, ಏ
ತಡ್ಕೋತೀರಿ ಅಣ್ಣ, ನೀವೆಲ್ಲ ತಡ್ಕೋತೀರಿ
ಎಲ್ಲ ತಡ್ಕೊಂತೀವಿ ನಾವು.
ಬ್ಯಾಡ್ರಿಪ್ಪ, ಬ್ಯಾಡ್ರಿ.
ಹ್ಞೂ
ನಾವು ಕೊಟ್ಟು ಏನು ಮಾಡೋದ್ರಿ ನಿಮ್ಗೆ?
ಅಲ್ರಿ, ರೊಕ್ಕ ಬರ್ತೈತ್ರಿ ನಿಮ್ಗೆ ರೊಕ್ಕ.
ಏ ಬ್ಯಾಡ್ರಿಪ್ಪ, ರೊಕ್ಕ ತೊಗೊಂಡು ಏನು ಮಾಡೋದ್ರಿ?
ಮತ್ತೆ ಆಮೇಲೆ ಅಲ್ರಿ ಫ್ರಿಜ್ದಾಗ ಇಟ್ಟಿರ್ತಾರಲ್ಲ ಅವನ, ಮತ್ತೆ ತಂದು ನಿಮ್ಗೆ ಹಾಕ್ತಾರ್ರಿ.
ಇಲ್ಲ ಜೀವ ಏನ ಇಲ್ಲ ಅಂದ್ರೆ ಏನು ಮಾಡೋದ್ರಿ ತೊಗೊಂಡು?
ನೋಡ್ರಿ. ಬ್ಯಾಸ್ಗಿ ಐತಿ, ಫ್ರಿಜ್ನಾಗ ಆರಾಮ್ ಇರ್ರಿ.
ಹಾಂ ಬ್ಯಾಸ್ಗಿ ಐತಿ, ಸುಮ್ಮನೆ ಆರಾಮ ಐಸ್ ಕ್ಯೂಬ್ ಗೀಸ್ ಕ್ಯೂಬ್ ಇರ್ತೈತಿ ಎಲ್ಲ ಪೂರ್ತಿ ಹಚ್ಕೊಂಡು ಆರಾಮ್ ಇರಬಾರ್ದ
ಬ್ಯಾಡ ಬ್ಯಾಡ ಬ್ಯಾಡ್ರಿ ಸಾಹೇಬ್ರ. ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ, ಇಲ್ಲೇ ಸಾಹೇಬ್ರ
ಇರ್ಲಿ
ರೀ.
ಸೈಡ್ ಹಾಕ್ರಿ. ಏ ನಾವು ಬಸ್ ಹೋಗಾರ ತೋರಿ, ಸೈಡ್ ಹಾಕ್ರಿ,
ಇಲ್ಲ ಇಲ್ರಿ ಅಣ್ಣ. ಅಲ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ,
ಅಲ್ರಿ ಕೇಳ್ರಿಲ್ಲ ಕೇಳ್ರಿಲ್ಲ, ಸೈಡ್ ಆಗ್ತೇವಂತದ್ದು.
ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ. ಬ್ಯಾಡ ಬ್ಯಾಡ ಬ್ಯಾಡ, ಸೈಡ್ ಹಾಕ್ರಿ, ಹಂಗೆ ಮಾಡ್ಬೇಡ್ರಿ, ಸೈಡ್ ಹಾಕ್ರಿ,
ಬ್ಯಾಡ್ರಿ ಅಣ್ಣ, ಹಂಗ್ ಮಾಡ್ಬೇಡ್ರಿ.
ಸ್ಟೇರಿಂಗ್ ಹಿಡಿಬಾರ್ದ್ರಿ ಅಲ್ಲಿ, ಮತ್ತೆ ಇದಾಕೈತಿ
ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ.
ಮತ್ತ ಅದೆಲ್ಲ ಭಯಂಕರ ಡೇಂಜರ್ ರೀ ಅದ.
ಏ ಸೈಡ್ ಹಾಕ್ರಿ, ಆಗಲಿ, ಸೈಡ್ ಹಾಕ್ರಿ, ಸೈಡ್ರ ಹಾಕ್ರಿ ನೀವು,
ಡೇಂಜರ್. ಕೇಳ್ರಿಲ್ಲ,
ಆಯ್ತ್ ಆಯ್ತ್ ತಡ್ರಿ ಅಣ್ಣ, ಹಾಕ್ತೇನೆ ತಡ್ರಿ.
ಸೈಡ್ ಹಾಕ್ರಿ.
ಈಗ ಅಲ್ರಿ ಅಣ್ಣ, ನಾ ನೋಡ್ರಿ ಸಿಂಪಲ್ ಏನ್ ಹೇಳತ್ತೇನಂದ್ರ, ಈಗ ನಿಮ್ದು ಒಂದೊಂದು ಸಣ್ಣ ಪಾಡ್ ತಕ್ಕೋತಾರ್ರಿ. ಆ ಕಿಡ್ನಿ ಏಟಿರ್ತೈತ್ರಿ, ಇಟ್ಟಿರ್ತೈತ್ರಿ ಅಲ್ರಿ.
ಈಟ್ ಇರ್ತೈತ್ರಿ ಅದ
ಇಷ್ಟ್ ದೊಡ್ಡ ಬಾಡಿಯಾಗಿಂದ ಈಟ ಜಾಗ ಹೋದ್ರಿ ಏನ್ ಆಕೈತಿ ಹೇಳ್ರಿ?
ಜಾಗ ಹೋದ್ರೆ ಏನಾಕೈತಿ? ಇಷ್ಟು ಮಾಂಸ ಹೋದ್ರೆ ಏನಾಕೈತ್ರಿ ನಿಮ್ಗೆ?
ಏ ಬ್ಯಾಡ ಬ್ಯಾಡ್ರಿ,
ಏನ್ ಆಗುದಿಲ್ರಿ.
ಏನಾಗಂಗಿಲ್ಲ.
ಅದಕ್ರಿ ಹಂಗ್ಯಾಕ್ ಮಾಡ್ತೀರಿ ಅಣ್ಣ?
ಬ್ಯಾಡ ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ್ರಿ, ಬ್ಯಾಡ್ರಿ. ನಾವು ಒಬ್ರು ದುಡ್ಕೊಂಡ್ ತಿನ್ನಾರ, ನಿಮ್ಮ ಕೈ ಮುಗಿತೇನೆ ರೀ ಯಪ್ಪ.
ಮತ್ತೆ ಸುಮ್ಮನೆ ಕಿಡ್ನಿ ಇದ್ರು ನಿಮ್ಗೆ ಹಳ್ಳ ಆಕೈತಿ ಅದಾಕೈತಿ ಅಂತ ಪ್ರಾಬ್ಲಮ್ ಮಾಡ್ತಾರ್ರಿ.
ಬ್ಯಾಡ ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ. ಅದು ಏನಾರ ಅನ್ರಿ, ಏನಂದ್ರು ಇಲ್ರಿ, ಅಲ್ಲೇ ರೋಲ್ ಹಾಕ್ರಿ, ಬ್ಯಾಡ್ರಿಪ್ಪ, ನಿಮ್ಮ ಕೈ ಮುಗಿತೇನೆ ರೀ.
ಸುಮ್ ತಕೊಂಬಿಡ್ರಿ ಅದನ್ನ. ಹಾಂ ಇವ್ರು ಏನು ಮಾಡಿದ್ರು ಕೇವಲ್ರಪ್ಪ, ಈಗ ಹೆಂಗೆ ಮಾಡ್ಬೇಕೀಗ?
ಅಲ್ರಿ ಅಣ್ಣ, ಮತ್ ನೋಡ್ರಿ ನಿಮ್ಗ ರೊಕ್ಕನೂ ಕೊಡ್ತೇವ್ರಿ.
ಇಲ್ರಿ ಸಾಹೇಬ್ರ, ಬ್ಯಾಡ್ರಿ ಬ್ಯಾಡ್ರಿಪ್ಪ, ನಿಮ್ಮ ರೊಕ್ಕನೂ ಬೇಡ, ಏನು ಬೇಡ.
ಒಟ್ಟು ಕೊಡುದಿಲ್ರಿ.
ಏ ಕೊಡಂಗಿಲ್ಲ ಬಿಡ್ರಿ.
ಯಾಕ್ರಿ ಅಣ್ಣ?
ಏ ಕೊಡಂಗಿಲ್ಲ ರೀ.
ಅಲ್ರಿ, ರೊಕ್ಕ ಕೊಡ್ತಾರ ವಿತ್ ಆಮೇಲೆ ನಿಮಗೆ ಅಲ್ರಿ, ಮತ್ತು ನಿಮಗೆ ಪಾರ್ಟ್ಸು ಕೊಡ್ತಾರೆ ಅವ್ರು ಆಮೇಲೆ ಚಲೋ ತೊಗೊಂಡೋಗಿ ಎಲ್ಲ ಸ್ವಚ್ಛ ಮಾಡಿ ಕೊಡ್ತಾರೆ ಅದನ್ನ.
ಬ್ಯಾಡ್ರಿ, ನಿಮ್ಮ ರೊಕ್ಕನೂ ಬೇಡ, ಏನು ಬ್ಯಾಡ್ರಿ ಸಾಹೇಬ್ರ. ನಮ್ಮನ್ನೊಂದು ಬಿಟ್ಟು ಬಿಡ್ರಿ, ನಮ್ಮನ್ನೊಂದು ಬಿಟ್ಟು ಬಿಡ್ರಿ. ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ, ನಮಗೆ ಬೇಡ ಬ್ಯಾಡ್ರಿ, ಕೊಡೋದು ಬೇಡ ಏನು.
ಈಗ ಕೊಡುದಿಲ್ರಿ ಅಲ್ರಿ ಅಣ್ಣ, ಕೊಡುದಿಲ್ರಿ ಅಲ್ರಿ.
ಏ ಇಲ್ಲ ಏ ಇಲ್ರಿ, ಕೊಡಂಗಿಲ್ಲ ಬಿಡ್ರಿ.
ಒಬ್ಬ ಮನುಷ್ಯ ಒಬ್ಬ ಮನುಷ್ಯಾಗ ಹೆಲ್ಪ್ ಮಾಡೋದಲ್ರಿ.
ಏ ಇಲ್ಲ ಇಲ್ರಿ, ಬೇರೆ ಏನಾರು ಹೆಲ್ಪ್ ಮಾಡ್ಬೋದು, ಇದು ಮಾಡೋಕೆ ಆಗಲ್ಲ ರೀ, ಕೊಡೋದು ಆಗಲ್ಲ ಬಿಡ್ರಿ.
ಅಲ್ರಿ, ಮನುಷ್ಯತ್ವ ನೋಡ್ರಿ, ಈಗ ಮನುಷ್ಯಾದ್ಮ್ಯಾಗ ಭಾಳ ಬೆಲೆ.
ಏ ಏನು ನೋಡಿದ್ರು ಬ್ಯಾಡ್ರಿ, ನಾವು ಇರೋರು ಒಬ್ಬರ ದುಡ್ಕೊಂಡು ತಿನ್ನೋರು, ಬ್ಯಾಡ್ರಿಪ್ಪ ಇದು.
ಆಯ್ತು ತೋರಿ ಅಣ್ಣ, ಈಗ ನೀವು ಕೊಡಂಗಿಲ್ಲ ಅಂತೇಳಿ ಇಷ್ಟು ಜಿದ್ದ ಜಿದ್ದಿ ಮಾಡಿ ಮತ್ತೆ ಅಲ್ಲಿ ಪಾಪ BP high ಆಗಿ ಇದನ್ ಮಾಡಿದ್ರ ಖಲಾಸ್ ಹಾಕಾರ ಮನುಷ್ಯ ಅವ್ರ.
ಹಾಯ್ ಆಗಿ ಮತ್ತೆ ತಗೋ. ಹೌದು
ಅದಕ್ಕೆ ಈಗ ಏನ್ರಿ ಅಣ್ಣ ಫೈನಲ್ ಕೊಡುದಿಲ್ರಿ?
ಕೊಡಂಗಿಲ್ಲ ರೀ, ಕೊಡಂಗಿಲ್ಲ ರೀ.
ನೋಡ್ರಿ ಇನ್ನೊಂದ್ಸತ ವಿಚಾರ ಮಾಡಿ ನೋಡ್ರಿ.
ಏ ವಿಚಾರ ಮಾಡೀನಿ, 10 ಸಲ ವಿಚಾರ ಮಾಡೀನಿ, ನಾವು ಕೊಡೋಕ್ಕಾಗಲ್ಲ.
ಅಲ್ರಿ, 2 ಲಕ್ಷ ರೂಪಾಯಿ ಯಾರು ಕೊಡ್ತಾರೆ ನಿಮ್ಗೆ?
ಕದ ತೆಗೀರಿ, ನಾವು ಇಳಿತೀವಿ ರೀ ಇಲ್ಲೇ.
ಅಲ್ಲ ಕದಾ ತೆಗಿತೇನ್ ಬಿಡ್ರಿ, ಅದ್ರಾಗ ಏನ್ ಎರಡ್ ಮಾತಿಲ್ರಿ, ಕದಾ ತೆಗದ್ ಬಿಡ್ತೇನೆ ಈಗ.
ಹಾಂ ರೀ, ಹಾಂ ರೀ, ಹಾಂ ರೀ,
ಆದ್ರ ಒಂದ್ ಮಾತ್ ಏನ್ ಹೇಳ್ಬೇಕಂದ್ರಿ ಅಣ್ಣ, ನಾವು ಇದು ಇಷ್ಟೊತ್ತನ ಮಾಡಿದ್ದೆಲ್ಲ ತಮಾಷೆ ಸಂಬಂಧ ಅಣ್ಣ.
ಹೇಳ್ರಿ.
ಇದ್ರೊಳಗ ಯಾರ್ದು ಯಾವ ಪಾರ್ಟ್ಸು ಇಸ್ಕೊಳ್ಳೋದಿಲ್ಲ ಏನಿಲ್ರಿ ಅಣ್ಣ.
ಅಂದ್ರೆ
ಇದು ನಮ್ದು ಒಂದು ಯೂಟ್ಯೂಬ್ ಚಾನೆಲ್ ಐತ್ರಿ ಅಣ್ಣ. ನಾವು ಮಾಡಿದ್ ಇಷ್ಟೊತ್ತನ ಮಸ್ಕಿರಿಗಿರಿ, ನಿಮ್ದೇನ್ ಪಾರ್ಟ್ಸ್ ಗಿಡ್ಸ್ ಏನು ತೊಗೊಳಂಗಿಲ್ರಿ ಅಣ್ಣ ನಾವು.
ಹೌದ್ರಿ, ಮತ್ತು ಹೇಳ್ಬೇಕಿಲ್ರಿಪ್ಪ ಹಿಂಗೆ.
ಹಾ ರೀ. ಅಲ್ಲ ಹೇಳಿದ್ರೆ ನಿಮ್ಗೆ ಎಲ್ಲಿ ಹಿಂಗ ಇರ್ತಿದ್ರಿ ಅಣ್ಣ ನೀವು?
ಎಲ್ಲಿ ಗಾಬರಿ ಹಾಕಿದ್ರಿ ನೀವು?
ಏ ನಾವು ಹೆದ್ರಿ ಬಿಟ್ಟಿದ್ವಲ್ರಿಪ್ಪ.
ಇಲ್ರಿ ಅಣ್ಣ, ನಾವು ಮಾಡಿದ್ದಿದ್ದ ತಮಾಷೆ ಸಂಬಂಧ ರೀ. ಇದ್ರೊಳಗ ನಿಮ್ದೇನ್ ಯಾವ್ದು ಪಾರ್ಟ್ಸ್ ಇಸ್ಕೊಳಂಗಿಲ್ರಿ ನಾವು. ನೀವ್ ಹೆಂಗ್ ಅದಿರಿ ಹಂಗ ಹೇಳಿಸ್ತೇನ್ರಿ ಅಣ್ಣ. ನಮ್ಲಿಂತ್ರ ಏನಾರ ತಪ್ಪಾಗಿದ್ರ ದಯಮಾಡಿ ಕ್ಷಮಿಸ್ಬೇಕ್ರಿ ನಮ್ಮನ್ನ.
ಕ್ಷಮಿಸ್ಬಿಡ್ರಿ,
ಏ ಇಲ್ಲ ಇಲ್ಲ ಇಲ್ಲ, ನಮಗೆ ಗೊತ್ತಾಗಿಲ್ಲ ರೀ, ಗೊತ್ತಾದ್ರೆ
ಹಾ ರೀ. ಇಲ್ರಿ ನಿಮಗ್ ಗೊತ್ತಾಗಿಲ್ಲ ಅಂತ ಅಂದ್ರಲ್ರಿ, ಇದು ನಮ್ ಕಡೆಲಿಂತ್ರ ಒಂದು ಗಿಫ್ಟ್ ರೀ ಅಣ್ಣ. ನಮ್ಲಿಂತ್ರ ಏನಾರ ತಪ್ಪಾಗಿದ್ರ ದಯಮಾಡಿ ಕ್ಷಮಿಸ್ರಿ.
ಆಯ್ತು.
ಕ್ಷಮಿಸ್ರಿ.
ಆಮ್ಯಾಗ ಈ ವಿಡಿಯೋನ ನಾವು ಹಾಕ್ಬೋದಲ್ರಿ?
ಹಾಂ, ಹಾಕ್ರಿ ಹಾಕ್ರಿ.
ಇಲ್ಲೇ ಐತ್ ನೋಡ್ರಿ ಕ್ಯಾಮ್ರಾ ರೀ ಅಣ್ಣ ಅದ.
ಅದೇ ರೀ ಕ್ಯಾಮ್ರಾ.
ಹಾ ರೀ. ಇದ್ರದ್ದು ಉದ್ದೇಶ ಏನಂತೆ ಅಂದ್ರಿ, ಈಗ ನೀವು ಡ್ರಾಪ್ ಕೇಳಿದ್ರಿ ಅಣ್ಣ, ಹಿಂಗ ಯಾವ್ದ್ರ ಗಾಡಿ ನೀವು ಡ್ರಾಪ್ ಕೇಳಿದ್ರಿ ಅಂತೆ ಅಂದ್ರ ಏನಾರ ತೊಂದ್ರೆ ಎದುರಾಕಾವ್ರಿ.
ಹಾಂ
ಅದಕ್ಕೆ ಬಸ್ ಹೋಗ್ರಿ, ಆಟೋಗ್ ಹೋಗ್ರಿ, ಟ್ಯಾಕ್ಸಿಗೆ ಹೋಗ್ರಿ, ಅಂತದ್ರೊಳಗ ಅಡ್ಡಾಡ್ರಿ. ನಾವ್ ಯಾರೋ ಏನೋ ಎಲ್ಲಿಂತ್ರ ಬಂದಿರ್ತೇವಿ, ಏನೋ ಉದ್ದೇಶ ಇಟ್ಕೊಂಡ್ ಬಂದಿರ್ತೇವಿ, ಅಂತ ಗಾಡಿ ಹತ್ತಬ್ಯಾಡ್ರಿ. ಸಣ್ಣ ಮಕ್ಕಳುನು ನೋಡ್ತಿರ್ತಾರ್ರಿ ಇಂಥವೆಲ್ಲ, ಅವ್ರಿಗೂ ಇಂತ ಡ್ರಾಪ್ ಕೇಳ್ತಿರ್ತಾರ್ರಿ ಬಾಳ.
ಹಾಂ
ಇವನ್ನೆಲ್ಲ ಆಗಬಾರ್ದು ಅಂತ ಹೇಳಿ ಒಂದ್ ಜನರಿಗೆ ಮೆಸೇಜ್ ಕೊಡಾಕಂತೆ ಇಂಥ ವಿಡಿಯೋ ಮಾಡ್ತೇವ್ರಿ ನಾವು. ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಅಣ್ಣ ನೀವು.
ಆಯ್ತು. ಏ ಇಲ್ಲ ರೀ, ನಮಸ್ತೆ.
ಸರಿ, thank you.